ಹೋಗೋದ್ರಿಂದ ಈ ತ ಅದು ಭೂಮಿ ಒಳಗೆ ಇರೋದ್ರಿಂದ ಅವು ಅಡುಗೆ ರೆಡಿ ಮಾಡಿ ಕೊಡ್ತಿದ್ರು. ಈಗ ಆ್ಯಕ್ಟಿನಮಸಿಸ್ ಆಗಲಿ, ಫಾಸ್ಫರಸ್ ಆಗಲಿ, ನೈಟ್ರೋಜನ್ ಫಿಕ್ಸರ್ ಆಗಲಿ, ಬ್ಯಾಕ್ಟೀರಿಯಾ ಆಗಲಿ, ಫಂಗೈ ಆಗಲಿ, ಇವೆಲ್ಲವೂ ನಮ್ಮ ಭೂಮಿ ಒಳಗೆ ಇರ್ತಿದ್ವು. ಇವನ್ನ ನಾವು ಪಾಕೆಟ್ ತಂದು ಹಾಕಕತ್ತೀವಿ.
ಓ ಕೆ ಜಿ ಪ್ಯಾಕೆಟ್ ಥರ.
ಹಾಂ, ಈಗ ಜಿಂಕ, ಬೋರಾನ, ಐರಾನ, ಆರ್ಗ್ಯಾನಿಕ್ ಕಾರ್ಬನ, ಸಾರ್ವಜನಿಕ, ರಂಜಕ, ಪೊಟ್ಯಾಷ, ಇಂಥವೆಲ್ಲ E C, electric conductivity, P H ಇವೆಲ್ಲವೂ ಈ ಗೊಬ್ಬರದಾಗಿರೋದ್ರಿಂದ ಯಾವ ಯಾವ್ಯಾವ ಬೇಕು ಅವು ಕೆಲಸ ಮಾಡ್ತಾವ್ರಿ. ಈ ಫ್ಯಾಕ್ಟ್ರಿಗೆ ಹಾಕಿ ಪಾಕೆಟ್ ಮಾಡಿ ಹಾಕಿದರೂ ನಮ್ಮ ಭೂಮಿ ಒಳಗೆ ಅದು ನಿಲ್ಲಂಗಿಲ್ಲ, ಅದು ಕರಿಗೆ ಹೋಗ್ಬಿಡುತ್ತೆ. ಬಟ್ ಇದನ್ನು ಹಾಕೋದ್ರಿಂದ ನಮ್ಮ ಮಕ್ಕಳ ಮೊಮ್ಮಕ್ಕಳ ಮಟನು ವಾಟ್ರ್ ನಮ್ಮ ವಾಟರ್ ಟ್ಯಾಂಕಾಗಿ ಕೆಲಸ ಮಾಡ್ತಾರೆ,
ಭೂಮಿಯಲ್ಲಿ ವಾಟರ್ ಟ್ಯಾಂಕ್ ಕೆಲಸ ಮಾಡುತ್ತೆ.
ಕೆಲಸ ಮಾಡುತ್ತೆ. ಅದಕ್ಕೆ ನಮ್ಮ ಪೂರ್ವಿಕರು ಇದನ್ನು ಭಾಳ ಶ್ರೇಷ್ಠವಾಗಿ ನಂಬಿದ್ರು, ಇದ್ರ ಬಗ್ಗೆ ಭಾಳ ಆಸಕ್ತಿ ಇಟ್ಟಿದ್ರು. ಇದನ್ನು ಪ್ರತಿ ಈಗ ನಾಳೆ ಬರ್ತೈತೆ ನೋಡ್ರಿ ದೀಪಾವಳಿ, ಅದು ಭಾಳ ಎತ್ತರ ಮ್ಯಾಗಿಟ್ಟು ಪೂಜೆ ಮಾಡ್ತಿದ್ರು ಇದನ್ನು. ಯಾವ್ದಾರು ವಸ್ತು ಬ್ಯಾ ಎತ್ತರ ಮ್ಯಾಗಿಟ್ಟು ಪೂಜೆ ಮಾಡಿದ್ ನೋಡ್ರಿ, ಹಟ್ಟೆವನ್ನ ಅಷ್ಟೇ, ಸೆಗಣಿ ಅಷ್ಟೇ ಹೋಗಿ ಮ್ಯಾಗಿ ಮ್ಯಾಗಿಟ್ಟು ಪೂಜೆ ಮಾಡ್ತಾರೆ.
ಹೌದು ರೀ.
ಬಟ್ ಇದನ್ನು ಬೀಜದ ಮ್ಯಾಗ ಇದು ಗೊಬ್ಬರ ಬೀಳೋದ್ರಿಂದ ಬೀಜಕ್ಕೆ ಉಪಚಾರ ಮಾಡೋ ಅವಶ್ಯಕತೆ ಇಲ್ಲ ನಾವು. ಅದೊಂದು ಎಕ್ಸ್ಟ್ರಾ ಕೆಲಸ ನಮ್ಗೆ ಉಳಿತು, ಏನು ಬೇಡ, ನಾವು ಮಾಡಂಗಿಲ್ಲ ಬೀಜೋಪಚಾರ.
ಬೀಜೋಪಚಾರ ಬ್ಯಾಡ್ರಿ, ನಾವು ಕೊಟ್ರೆ ಭಾಳ ಅಂದ್ರೆ ಬೀಜ ಬಿತ್ತನೆ ಮಾಡಾಕ ಎನ್ ಪಿ ಕೆ ಅಷ್ಟೇ ಕೊಡ್ತೀವಿ ರೀ.
ಹಾಂ, ಬಟ್ ಇದ್ರ ಹದಿನಾರು ಲಘು ಪೋಷಕಾಂಶಗಳು ರೀ, ಸೂಕ್ಷ್ಮಾಣು ಜೀವಿಗಳು ರೀ.
ಈಗೆಲ್ಲ ಅಲ್ಲ.
ಇಷ್ಟಲ್ದ ಮಳೆ ಆತಂದ್ರೆ ಮತ್ತೆ ನೀರು ಹಿಡ್ಕೊಂತೈತಿ ರೀ. ಇದ್ದ ಮ ಇದ್ದ ಭೂಮಿ ಒಳಗೆ ಇದ್ದ ಮಾಯ್ಶ್ಚರ್ನ್ಯಾಗ ಇದೆಲ್ಲ ಅವೈಲೇಬಲ್ ಆಕೈತಿ ರೀ. ಇಷ್ಟು ಇದು ಅಲ್ದ ಮತ್ತೆ ಮ್ಯಾಂಗ್ ಮಳೆ ಆತಂದ್ರೆ ಅಷ್ಟು ನೀರು ಹಿಡ್ಕೊಂತೈತಿ ರೀ. ಮತ್ತೆ ಒಂದು ಹದಿನೈದು ಇಪ್ಪತ್ತು ದಿನ ನೀರು ಅದು ಅದಕ್ಕೆ ನೀರು ಕೊಡುತ್ತೆ ರೀ, ಬೆಳಿಗ್ಗೆ ಮಾಯ್ಶ್ಚರ್ ಕೊಡುತ್ತೆ ನೋಡಿರಿ. ನಿಸರ್ಗ ಸೆಗಣಿ ಒಳಗೆ ಇಷ್ಟು ನಾವು ಇಪ್ಪತ್ತು ವರ್ಷ, ಇಪ್ಪತ್ತು ಇಪ್ಪತ್ತು ಇಪ್ಪತ್ತೆರಡನೇ ವರ್ಷ ರೀ ಕೆಲಸ ಮಾಡಿದಾಗ ಪ್ರತಿ ವರ್ಷ ವರ್ಷ ಒಂದು ಹೊಸ ಸಿಕ್ಕೊಂತ ಹೋಗತ್ತೆ. ಬಟ್ ಇಷ್ಟು ಅದ್ಭುತವಾದ ಯಾ ನಾವು ಯಾವುದೂ ಫ್ಯಾಕ್ಟ್ರಿಯಾಗ ಮಾಡ್ಲಾರ್ದಂಥ ಕೆಲಸನ ಇದು ಹುಳಗಳು ಮಾಡಿಕೊಡಕತ್ತಿ. ಮಾರ್ಚ್ ಮಾರ್ಚ್ ಫ್ಲೈ ರೀ, ರೈನೋಸಾರ್ ಬಿಟಲ್ಸ್ ಲಾರ್ವಾ ರೀ, ಬ್ಲ್ಯಾಕ್ ಸೋಲರ್ ಫ್ಲೈ ರೀ, ಸಿಮಿತ್ರ ಸೆಕ್ಲುಸ್ ಎಲ್ಲ ವಾಕರ್ ಅಂತೇಳಿ ಹಿಂಗೆ ರೀ.
ನೀವೇನೇ ಹಾಂ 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 ಹಾಂ
ನನ್ನ ಇಪ್ಪತ್ತು ವರ್ಷ ಒಂದು ಐದಾರು ಹುಳ ನನ್ನ ಕಣ್ಣಿಗೆ ಕಾಣು ಸಿಕ್ಕವ್ರಿ.
ಹಾಂ ಹಾಂ
ಈಗ ನೋಡಿರಿ, ಇದ್ರ ಮ್ಯಾಗ ಮಣ್ಣು ಹಾಕ್ತೀನಿ ರೀ.
ಸೆಕೆ ಸೆಕೆಂಡ್ ರೀ ಮಣ್ಣು ರೀ.
ಹಾಂ, ಇದ್ರ ಮಣ್ಣು ಎಷ್ಟು ಹಾಕ್ಬೇಕಂದ್ರೆ ಹತ್ತು ಕೆ ಜಿ ಹತ್ತು ಕೆ ಜಿ ಸಗಣಿಗೆ ಒಂದು ಎರಡರಿಂದ ಎರಡೂವರಿಂದ ಮೂರು ಕೆ ಜಿ ಮಣ್ಣು ಹಾಕ್ಬೇಕು ರೀ.
ಹ್ಞೂ ಹತ್ತು ಕೆ ಜಿಗೆ ಎರಡೂರಿಂದ
ಮೂರು ಕೆ ಜಿ ಮಣ್ಣು ಹಾಕ್ಬೇಕು, ಚಲೋ ಮಣ್ಣು ಹಾಕ್ಬೇಕು ರೀ. ಇದು ಈ ಥರ ಮ್ಯಾಗ ಚೆನ್ನಾಗಿ ಹಾಕ್ಬೇಕು ರೀ ಅದ್ರ ಮ್ಯಾಗ. ಇದಕ್ಕೆ ಗೋಮೂತ್ರ ಇಷ್ಟ ಹಾಕ್ಬೇಕಂತೇಳಿ ನಾ ಹೇಳಂಗಿಲ್ಲ ರೀ. ಯಾಕಂತಂದ್ರೆ ಇದು ಹಸುವಿನ ಸಗಣಿ ಒಂದ್ಸರಿ ಗಟ್ಟಿ ಹಾಕ್ತೈತೆ ರೀ, ಒಂದ್ಸರಿ ಅಳಕ್ ಹಾಕ್ತೈತಿ.
ಅಳಕನ
ಅವಾಗ ನಾ ಗೋಮೂತ್ರ ಇಷ್ಟ ಹಾಕಂದ್ರೆ ಅಲ್ಲಿ ಮಾಡೋರಿಗೆ ಸಮಸ್ಯೆ ಆಕೈತೆ ರೀ. ಇದು ಹೆಂಗೆ ಆಗ್ಬೇಕಂತಂದ್ರೆ ರಾಗಿ ಮುದ್ದೆ ರೀ, ರಾಗಿ ಮುದ್ದೆ ಥರ ಗಟ್ಟಿಯಾಗ ಆಗ್ಬೇಕು ರೀ.
ಹ್ಞೂ ಹ್ಞೂ
ಆ ಥರ ಕಲಸ್ಬೇಕು ರೀ. ಇಲ್ಲಿ ಕೆಲಸ ಇರೋದು ಇದಾರೆ ರೀ, ಭಾಳ ಮುಖ್ಯವಾದ ರೀ. ಈ ಖಾಲಿ ಸಗಣಿ ಚೆಕ್ ಮಾಡಿಸಿದಾಗ, ಈ ಪರಿವರ್ತನೆ ಮಾಡಿ ಚಕ್ಣಿ ಸಗಣಿ ಪರ್ತ ಪರಿವರ್ತನೆ ಮಾಡಿ ಚೆಕ್ ಮಾಡಿಸಿದಾಗ ಸಾಕಷ್ಟು ಡಿಫ್ರೆಂಟ್ ಐತ್ರಿ. ಹಾಗಾಗಿ ನಾವು ಇಲ್ಲೇ ಇವತ್ತು ಸಗಣಿ ಬಿತ್ತಪ್ಪ, ಹಸುವಿನ ಸಗಣಿ ಬಿತ್ತಂದ್ರೆ ಇವತ್ತು ಪರಿವರ್ತನೆ ಮಾಡಿಬಿಟ್ರೆ ಆರು ತಿಂಗಳಿಗೆ ರೆಡಿ ಆಗಿಬಿಡ್ತದೆ.
ಹ್ಞೂ ಹ್ಞೂ
ನೀವು ಹೊಲಕ್ಕೆ ಹಾಕಿದ ತಕ್ಷಣ ಕೆಲಸ ಮಾಡಿಬಿಡುತ್ತೆ. ಒಂದು ವರ್ಷ ಒಂದು ವರ್ಷ ಪೂರ್ತಿ ಒಂದು ಹೊಲ ತುಂಬಿಸಿದ್ರಂದ್ರೆ ಮರನೇ ವರ್ಷ ಎರಡು ವರ್ಷಕ್ಕೊಂದ್ಸರಿ ತುಂಬ ತುಂಬಿಸ್ತಿದ್ರು.
ಹಾಂ ಹ್ಞೂ
ಹಾಗಾಗಿ ಅಲ್ಲಿ ಕೆಲಸ ಮಾಡ್ತಿತ್ತು ಹೊಲದಾಗ ಎರಡು ವರ್ಷ ಕೆಲಸ ಮಾಡ್ತಿತ್ತು. ಬಟ್ ನಾವು ಇಲ್ಲಿ ಮಾಡೋದ್ರಿಂದ ಏನೇನು ಲಾಭ ಅಂತಂದ್ರೆ, ಒಂದು ಇದು ಇಮಿಡಿಯೇಟಾಗಿ ಹತ್ತೈತಿ ಬೆಳೆಗೆ.
ಹ್ಞೂ
ಎರಡನೇದ್ದು, ಒಂದು ಗಾಡಿ ನಾವು ಸಗಣಿ ಹಾಕು ಗೊಬ್ಬರ ಹಾಕೋ ಬದಲಿ ಎರಡು ಗಾಡಿ ವ್ಯಾಲ್ಯೂ ಆಕತಿ. ಅಂದ್ರೆ ಅಲ್ಲಿ ಮೈಕ್ರೋವೇಲ್ಸ್ ಮೈಕ್ರೋನ್ಯೂಟ್ರಿಯೆಂಟ್ ಜಾಸ್ತಿ ಹಾಕು. ನಾವು ಈ ಇತ್ತಿತ್ತಲಾಗ ಏನು ಮಾಡಿವಿ, ಮಣ್ಣ ಗೋಮೂತ್ರ ಅಷ್ಟು ಹಾಕಿ ಹತ್ತು ವರ್ಷದಿಂದ ಮಾಡಿ ಪ್ರಾಕ್ಟೀಸ್ ಮಣ್ಣು ಇವು ಮತ್ತು ಇವು ಯಾವ ಹೊರಲಿದ್ದ ಸಿಗು ತರುವಂಥವಲ್ಲ, ಇಲ್ಲ ನಮ್ಮ ಕಡೆನೇ ಸಿಗುವಂಥವು.
ಸೆಗಣಿ, ಗೋಮೂತ್ರ, ಮಣ್ಣು.
ಹಾಗಾಗಿ ಈ ಥರ ಮಾಡಿದಾಗ ಇದು ಚೆನ್ನಾಗಿ ಕೆಲಸ.
ಜೀವಾಮೃತ ರೀ.
ಹಾಂ ರೀ, ಘನ ಜೀವಾಮೃತ ಅಂತ ಹೇಳ್ರಿ, ತಿಪ್ಪಿ ತುಪ್ಪ ಮಾಡೋದಾರ ಅಂತ ಹೇಳ್ರಿ. ನಿಮ್ಗೆ ಯಾವ್ದು ಅನ್ನಿಸ್ತೈತಿ ಒಟ್ಟು ಅನ್ರಿ, ಒಟ್ಟು ಸಗಣಿ ಪರಿವರ್ತನೆ ಮಾಡೋದ್ರಿ,
ಹ್ಞೂ ಇರೋ ಸೆಗಣಿನ ಪರಿವರ್ತನೆ ಮಾಡೋದ್ರಿ.
ಮಾಡಿ ಪರಿವರ್ತನೆ ಮಾಡೋದ್ರಿ.
ಅಂದರೆ ನಮ್ಮಲ್ಲಿರೋ ವಸ್ತುಗಳ ತಗೊಂಡ.
ಹಾಂ, ಅದು ನಮ್ಮಲ್ಲೇ ಇರೋದ್ರಿ. ಮತ್ತು ಏನೂ ಹೊರೆ ಆಗಬಾರ್ದು ಅಂತೇಳಿ ಕೆಲವೊಂದಿಷ್ಟನ್ನು ಹೊರೆ ಆಗುವಂಥವನ್ನು ನಾವು ಸ ಅದನ್ನು ಇಪ್ಪತ್ತು ವರ್ಷದೊಳಗೆ ಕ ಬಿಟ್ಟು ಬಿಟ್ಟು ನೋಡೇವ್ರಿ.
ಹ್ಞೂ
ಬಟ್ ಬಿಟ್ಟು ಬಿಟ್ಟು ನೋಡಿದ್ರು ಭಾಳ ಪರಿಣಾಮಕಾರಿಯಾಗಿ ಏನು ಬದಲಾವಣೆ ಆಗಿಲ್ಲ. ಅದಕ್ಕೆ ಅದನ್ನು ಬಿಟ್ಟು ಬಿಟ್ಟರೆ ನಮ್ಗೆ ಹೊರೆ ಆಗೋದು ಸತಿ ಕ ತಪ್ತೈತೆ. ಅದು ಏನು ಬಿಟ್ಟಿವಿ ಅನ್ನೋದು ಹೇಳ್ತೀನಿ ನಿಮ್ಗೆ.
ಈಗ ಸೆಗಣಿ ರೀ, ಇದೇ ಸೆಗಣಿ ಹೊಲಕ್ಕೆ ಹಾಕ್ಬೋದ್ರಿ, ಅವಾಗ ಏನಾಗುತ್ತೆ ರೀ?
ಇದೇ ಸಗಣಿ ನೀವು ಡೈರೆಕ್ಟಾಗಿ ಹೊಲಕ್ಕೆ ಹಾಕಿದ್ರಂತಂದ್ರೆ ಇದು ಹೀಟ್ ಕ ಹೀಟ್ ಕನ್ವರ್ಟ್ ಹೋಗಿ ಕೋಲ್ಡ್ ಆಕತಿ, ಕಪ್ಪು ಕಲರ್ ಆಕತಿ. ಅವಾಗ ಸಾಕಷ್ಟು ಹುಳುಗಳು ತಿಂತವೆ. ಇದೆಷ್ಟೆಲ್ಲ ಆಗ್ಬೇಕಂತಂದ್ರೆ ಒಂದು ವರ್ಷ ನಿಮ್ಗೆ ತಿಪ್ಪಿ ಹಾಕಕ್ಕೆ ಬೇಕ್ರಿ ಟೈಮ್.
ಹ್ಞೂ ಹ್ಞೂ
ನೆಕ್ಸ್ಟ್ ಒಂದು ವರ್ಷ ನೀವು ಹೊಲಕ್ಕೆ ಹರ್ವಾಕ್ ಬೇಕ್ರಿ.
ಹ್ಞೂ ರೀ.
ಹೊಲಕ್ಕೆ ಹರಿವಿಂದ ಅದು ಬೇರೆ ಹುಳುಗಳು ತಿಂದ ನಂತರ ಅದು ಅದ್ರಾಗಿರುವಂಥ ಪೋಷಕಾಂಶಗಳು ನಮ್ಗೆ ಬೇರೆ ಸಿಗ್ತಾವೆ ರೀ ಆಹಾರವಾಗಿ.
ಹ್ಞೂ
ಅಲ್ಲಿ ಮಟ್ಟ ಅದಕ್ಕೆ ಒಂದು ವರ್ಷ ಬೇಕು.
ಹ್ಞೂ
ತುಸು ಹೆಚ್ಚು ಕಡಿಮೆ ಎರಡು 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 ವರ್ಷದ ಮ್ಯಾಗ ಬೇಕು ರೀ.
ಹ್ಞೂ ಅಷ್ಟು ಮಳೆ ಆಯ್ತು, ಹರಿದು ಹೋಗ್ಬಿಡುತ್ತೆ.
ಅಲ್ಲಿ ಹರಿದು ಹೋಗಲಿ ಇಲ್ಲ ಮಣ್ಣ ಮಣ್ಣಾಗ ಸೇರಿಸಿದ್ರೆ ಮಣ್ಣಾಗ ಸೇರ್ಬೋದು. ಹರಿದು ಹೋಗತ್ತೆ ಅಂತ ಹೇಳಂಗಿಲ್ಲ, ಯಾಕಂತಂದ್ರೆ ಮಣ್ಣಾಗ ಕೂಡ್ಕೊಂಡು ಬಿಟ್ಟಿರ್ತೈತಿಲ್ಲ, ಅವಾಗ ಹರಿದು ಹೋಗ್ಬೋದು, ಹರಿದು ಹೋಗ್ಲಿಕ್ಕಿಲ್ಲ. ಮತ್ತು ನಾವು ಅಲ್ಲೋಟ್ ಅಲ್ಲೋಟ್ ಹೋಗಿದ್ರೆ ಹುಳುಗಳಿಗೆ ತಿನ್ನಕ್ಕೆ ಚಾನ್ಸ್ ಇರಂಗಿಲ್ಲ.
ಹ್ಞೂ
ಹಾಂ, ಹಾಗಾಗಿ ಇದನ್ನು ನಾವು ಇಲ್ಲೇ ಪರಿವರ್ತನೆ ಮಾಡೋದ್ರಿಂದ ಮಾಡುವುದರಿಂದ ನಾವು ಚೆಕ್ ಮಾಡೋಕೆ ಮಾಡೋಕ್ಕಾಗಲಿ ಅಂತಂದ್ರೆ ಈ ಖಾಲಿ ಸಗಣಿ ಚೆಕ್ ಮಾಡಿಸಿದಾಗ, ಈ ಪರಿವರ್ತನೆ ಮಾಡಿ ಚಕ್ಣಿ ಸಗಣಿ ಪರ್ತ ಪರಿವರ್ತನೆ ಮಾಡಿ ಚೆಕ್ ಮಾಡಿಸಿದಾಗ ಸಾಕಷ್ಟು ಡಿಫ್ರೆಂಟ್ ಐತ್ರಿ. ಹಾಗಾಗಿ ನಾವು ಇಲ್ಲೇ ಇವತ್ತು ಸಗಣಿ ಬಿತ್ತಪ್ಪ, ಹಸುವಿನ ಸಗಣಿ ಬಿತ್ತಂದ್ರೆ ಇವತ್ತು ಪರಿವರ್ತನೆ ಮಾಡಿಬಿಟ್ರೆ ಆರು ತಿಂಗಳಿಗೆ ರೆಡಿ ಆಗಿಬಿಡ್ತದೆ.
ಹ್ಞೂ
ನೀವು ಹೊಲಕ್ಕೆ ಹಾಕಿದ ತಕ್ಷಣ ಕೆಲಸ ಮಾಡಿಬಿಡುತ್ತೆ.
ಹ್ಞೂ ರೆಡಿಮೇಡ್ ಫುಡ್
ಹಾಂ, ಈಗ ರೆಡಿ ಕೊ ರೆಡಿ ಮಾಡಿ ಕೊಟ್ಟಂಗೆ ಅದು.
ಅಂದ್ರೆ ರಾಸಾಯನಿಕ ಗೊಬ್ಬರ ಕೊಟ್ರಾಗತ್ತೆ.
ಹಾಂ, ರೆಡಿ ಮಾಡಿ ಕೊಟ್ಟಂಗೆ. ಬಟ್ ನಾವು ಇದನ್ನು ತಿಪ್ಪಿಗೆ ಹಾಕ್ಬೇಕು. ಹಿಂದೆ ನಮ್ಮ ಹಿರಿಯರಲ್ಲಿ ತಾಳ್ಮೆ ಇತ್ತು. ಒಂದು ವರ್ಷ ಒಂದು ವರ್ಷ ಪೂರ್ತಿ ಒಂದು ಹೊಲ ತುಂಬಿಸಿದ್ರಂದ್ರೆ ಮರನೇ ವರ್ಷ ಎರಡು ವರ್ಷಕ್ಕೊಂದ್ಸರಿ ತುಂಬ ತುಂಬಿಸ್ತಿದ್ರು.
ಹ್ಞೂ
ಹಾಗಾಗಿ ಅಲ್ಲಿ ಕೆಲಸ ಮಾಡ್ತಿತ್ತು ಹೊಲದಾಗ ಎರಡು ವರ್ಷ ಕೆಲಸ ಮಾಡ್ತಿತ್ತು. ಬಟ್ ನಾವು ಇಲ್ಲಿ ಮಾಡೋದ್ರಿಂದ ಏನೇನು ಲಾಭ ಅಂತಂದ್ರೆ, ಒಂದು ಇದು ಇಮಿಡಿಯೇಟಾಗಿ ಹತ್ತೈತಿ ಬೆಳೆಗೆ. ಎರಡನೇದ್ದು, ಒಂದು ಗಾಡಿ ನಾವು ಸಗಣಿ ಹಾಕು ಗೊಬ್ಬರ ಹಾಕೋ ಬದಲಿ ಎರಡು ಗಾಡಿ ವ್ಯಾಲ್ಯೂ ಆಕತಿ. ಅಂದ್ರೆ ಅಲ್ಲಿ ಮೈಕ್ರೋವೇಲ್ಸ್ ಮೈಕ್ರೋನ್ಯೂಟ್ರಿಯೆಂಟ್ ಜಾಸ್ತಿ ಆಕ್ಕವು. ಹಾಗಾಗಿ ರೀ ಮತ್ತು ಇದನ್ನು ಕೆಲವೊಂದಿಷ್ಟು ನಾವು ಹೊರೆ ಆಗುವಂತಂದ್ರೆ ಏನು ಬೆಲ್ಲ ಹಿಟ್ಟು ರೀ. ನಾನು ಈಗ ಹತ್ತು ವರ್ಷ ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷದಾಗ ಒಂದು ಹತ್ತು ವರ್ಷ ಬೆಲ್ಲ ಹಿಟ್ಟು ಹಾಕ್ಲಾರ್ದಂಗೆ ಮಾಡೀನಿ. ಬೆಲ್ಲ ಹಿಟ್ಟು ಹಾಕೋದ್ರಿಂದ ತಪ್ಪು ಅಂತ ನಾ ಹೇಳಂಗಿಲ್ಲ. ಬಟ್ ಆರ್ಥಿಕ ಸ್ಥಿತಿ ಒಳಗೆ ನಾವು ಅದನ್ನು ವಿಚಾರ ಮಾಡಿದಾಗ ಅದು ಹೊರೆ ಆಗಕತ್ರಿ. ವರ್ಷಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಬೆಲ್ಲ ಹಿಟ್ಟು ಬೇಕಾಗತ್ತೆ ರೀ. ಬಟ್ ನಾವು ಇದನ್ನು ವಿಚಾರ ಮಾಡೋಕ್ಕಾಗಲಿ ಬೆಲ್ಲ ಹಿಟ್ಟು ನ್ಯಾಚುರಲ್ ಆಗಿ ಇದ್ರೊಳಗೆ ಸೇರ್ತೈತಿ. ಹೆಂಗಂತಂದ್ರೆ ನಾವು ಹಸುಗಳಿಗೆ ಸೊಪ್ಪಿ ದಂಟು ಅಂತ ತಿನ್ನಿಸ್ತೇವಲ್ಲ ರೀ, ಅವಾಗ ಅದ್ರದ್ದು ಬೆಲ್ಲದ ಅಂಶ ಅದ್ರೊಳಗೆ ಬರ್ತಿ. ನಾವು ಹುಳ್ಳಿ ನುಚ್ಚದೆಲ್ಲ ಇಡ್ತೇವೆ, ದ್ವಿದಳದ ಇದು ಇಟ್ಟು ಬರ್ತೀವಿ. ಬಟ್ ಮಣ್ಣು ನಾವು ಹಾಕಿ ಕುಡಿಸ ಹಂಗಂತೇಳಿ ನಾವು ಈ ಇತ್ತಿತ್ತಲಾಗ ಏನು ಮಾಡಿವಿ, ಮಣ್ಣ ಗೋಮೂತ್ರ ಅಷ್ಟು ಹಾಕಿ ಹತ್ತು ವರ್ಷದಿಂದ ಮಾಡಿ ಪ್ರಾಕ್ಟೀಸ್ ಮಣ್ಣು ಇವು ಮತ್ತು ಇವು ಯಾವ ಹೊರಲಿದ್ದ ಸಿಗು ತರುವಂಥವಲ್ಲ, ಇಲ್ಲ ನಮ್ಮ ಕಡೆನೇ ಸಿಗುವಂಥವು.
ಸೆಗಣಿ, ಗೋಮೂತ್ರ, ಮಣ್ಣು.
ಹಾಗಾಗಿ ಈ ಥರ ಮಾಡಿದಾಗ ಇದು ಚೆನ್ನಾಗಿ ಕೆಲಸ ಮಾಡೈತಿ. ಅದಕ್ಕೆ ನಾವು ಬೆಲ್ಲ ಹಿಟ್ಟು ಹಾಕಬಾರ್ದು ಅಂತ ನಾ ಏನು ಹೇಳಂಗಿಲ್ಲ ರೀ. ನಿಮಗೆ ಯಾವ್ದು ಅನುಕೂಲ ಇರುತ್ತೆ ಅದನ್ನು ಮಾಡ್ಕೋಬೋದು ರೀ.
ಈಗ ನೋಡಿರಿ, ಇದ್ರ ಮ್ಯಾಗ ಮಣ್ಣು ಹಾಕ್ತೀನಿ ರೀ.
ಸೆಕೆ ಸೆಕೆಂಡ್ರಿ ಮಣ್ಣು ರೀ.
ಹಾಂ, ಇದನ್ನ ಮಣ್ಣು ಎಷ್ಟು ಹಾಕ್ಬೇಕಂದ್ರೆ ಹತ್ತು ಕೆ ಜಿ ಹತ್ತು ಕೆ ಜಿ ಸಗಣಿಗೆ ಒಂದು ಎರಡರಿಂದ ಎರಡೂವರೆಯಿಂದ ಮೂರು ಕೆ ಜಿ ಮಣ್ಣು ಹಾಕ್ಬೇಕು ರೀ.
ಹ್ಞೂ ಹತ್ತು ಕೆ ಜಿಗೆ ಎರಡೂರಿಂದ
ಮೂರು ಕೆ ಜಿ ಮಣ್ಣು ಹಾಕ್ಬೇಕು, ಚಲೋ ಮಣ್ಣು ಹಾಕ್ಬೇಕು ರೀ. ಇದು ಈ ಥರ ಮ್ಯಾಗ ಚೆನ್ನಾಗಿ ಹಾಕ್ಬೇಕು ರೀ ಅದ್ರ ಮ್ಯಾಗ. ಇದಕ್ಕೆ ಗೋಮೂತ್ರ ಇಷ್ಟ ಹಾಕ್ಬೇಕಂತೇಳಿ ನಾ ಹೇಳಂಗಿಲ್ಲ ರೀ. ಯಾಕಂತಂದ್ರೆ ಇದು ಹಸುವಿನ ಸಗಣಿ ಒಂದ್ಸರಿ ಗಟ್ಟಿ ಹಾಕ್ತೈತೆ ರೀ, ಒಂದ್ಸರಿ ಅಳಕ್ ಹಾಕ್ತೈತಿ.
ಅಳಕನ.
ಅವಾಗ ನಾ ಗೋಮೂತ್ರ ಇಷ್ಟ ಹಾಕಂದ್ರೆ ಅಲ್ಲಿ ಮಾಡೋರಿಗೆ ಸಮಸ್ಯೆ ಆಕೈತೆ ರೀ. ಇದು ಹೆಂಗೆ ಆಗ್ಬೇಕಂತಂದ್ರೆ ರಾಗಿ ಮುದ್ದೆ ರೀ, ರಾಗಿ ಮುದ್ದೆ ಥರ ಗಟ್ಟಿಯಾಗ ಆಗ್ಬೇಕು ರೀ.
ಹ್ಞೂ ಹ್ಞೂ
ಆ ಥರ ಕಲಸ್ಬೇಕು ರೀ. ಇಲ್ಲಿ ಕೆಲಸ ಇರೋದು ಇದಾರೆ ರೀ, ಭಾಳ ಮುಖ್ಯವಾದದ್ದು ರೀ.
ಇದು ಗೋಮೂತ್ರ.
ಹಾಂ, ಇದು ಗೋಮೂತ್ರ ನೋಡಿರಿ. ಒಂದು ಬುಡಕ್ಕೆ ಪ್ಲಾಸ್ಟಿಕ್ ಹಾಳೆ ಹಾಕಿ ಹಾಕ್ಬೇಕು ರೀ.
ಒಟ್ಟು ಪ್ಲಾಸ್ಟಿಕ್ ಹಾಳೆ ಹಾಕ್ಲೇಬೇಕು.
ಹಾಕ್ಬೇಕು, ಯಾಕಂದ್ರೆ ಒಂದು ಡಂಗ್ ರೂಲರ್ ಅಂತ ಬಂದು ಹೇಳಿನಲ್ಲ ನಿಮ್ಗೆ ಆಗಲೇ, ಅದು ಬಂದು ಸಗಣಿ ಎಲ್ಲ ತಿಂದು ಒಯ್ದು ಬಿಡುತ್ತೆ ರೀ.
ಹಾಂ ಹಾಂ ಒಯ್ದು ಬಿಡುತ್ತೆ
ಹಂಗಾಗಿ ಅದಕ್ಕೆ ಡ ಹಾಕ್ಬೇಕು ರೀ ಬುಡಕ್ಕೆ.
ನೋಡಿರಿ. ಅಡಿಗೆ ಪ್ಲಾಸ್ಟಿಕ್ ಹಾಕಿರಿ ಇವನ್ನೆಲ್ಲ, ಮತ್ತೇನು ಹುಳ ಬಿಡಲ್ಲ ನೀವು. ಮಣ್ಣು ಹಾಕಿರ್ತೀರಿ, ಗೋಮೂತ್ರ ಹಾಕಿರ್ತೀರಿ, ಸಗಣಿ ಹಾಕಿರ್ತೀರಿ, ಅವೆಲ್ಲ ಎರೆಹುಳ ಬಂದು ಸೇರ್ಕೊಂತವು.
ಹಾಂ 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 ಎಲ್ಲ ಥರದ್ದು ಮಾರ್ಚ್ ಮಾರ್ಚ್ ಫ್ಲೈ ರೀ, ರೈನೋಸಾರ್ ಬಿಟಲ್ಸ್ ಲಾರ್ವಾ ರೀ, ಬ್ಲ್ಯಾಕ್ ಸೋಲರ್ ಫ್ಲೈ ರೀ, ಸಿಮಿತ್ರಾ ಸೆಕ್ಲುಸೆಲ್ಲ ವಾಕರ್ ಅಂತೇಳಿ ಹಿಂಗೆ ರೀ.
ನೀವೇನು ಹಾಂ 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 ಹಾಂ
ನನ್ನ ಇಪ್ಪತ್ತು ವರ್ಷ ಒಂದು ಐದಾರು ಹುಳ ನನ್ನ ಕಣ್ಣಿಗೆ ಕಾಣು ಸಿಕ್ಕವ್ರಿ.
ಹಾಂ ಹಾಂ
ಕಣ್ಣಿಗೆ ಕಾಣ್ದನ ಮಾಡುವಂಥ ಹುಳುಗಳು ಸಾಕಷ್ಟು ಇದ್ರ ಒಳಗದವ್ರಿ.
ಹಾಂ ಹಾಂ
ಅದಕ್ಕೆ ಹಾಂ ಐದು ಐದು ವೆರೈಟಿ ಆಗ್ಯಾವ ರೀ, ಐದು ವೆರೈಟಿ.
ಐದು ವೆರೈಟಿ
ಬಟ್ ಇವು ಯಾವ ಯಾವ ಸೀಸನ್ ಹೆಂಗೆ ಹೆಂಗೆ ಇರ್ತೈತಿ. ಈ ಮಳೆಗಾಲ ಬಂತಂದ್ರೆ ಮಳೆಗಾಲದಾಗ ಹೆಂಗೆ ಬರ್ಬೇಕು ಹಂಗೆ ಬರ್ತಾವೆ ರೀ. ಬೇಸಿ ಬೇಸಿಗೆ ಕಾಲ ಬಂತಂದ್ರೆ ಅವಾಗ ಯಾವ ಯಾವ ಹುಳ ಬರ್ಬೇಕು ಅವು ಬರ್ತಾವೆ ರೀ, ಕೆಲಸ ಮಾಡ್ತಾವೆ. ಚಳಿಗಾಲದಾಗ ರೀ
ಈ ಥರ ರೆಡಿ ಮಾಡಿ ರೆಡಿ ಮಾಡಿ ಆ ಥರ ಮೇಲೆ ಒಟ್ಟು ಬಿಡೋದು ರೀ.
ಹಾಂ ಆ ಥರ ಮ್ಯಾಲೆ ಏನಂತಲ್ಲ ರೀ, ನಾನು ಈಗ ಹಂಗೆ ಹಾಕಾಕತ್ತೀನಿ. ಬುಡಕ್ಕೆ ಒಂದು ಪ್ಲಾಸ್ಟಿಕ್ ಕಡೆ ಹಾಕಿ ಒಂದು ಅಂದು ಇದನ್ನು ತುಸು ಹೆಚ್ಚು ಕಡಿಮೆ ರೀ, ನೂರು ಕೆ ಜಿಗಿನ ಹೆಚ್ಚು ಹಾಕಬಾರ್ದು ರೀ.
ಹ್ಞೂ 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 ಹ್ಞೂ
ಒಂದು ಗುಡ್ಡಿ ರೀ, ಈ ಗುಡ್ಡಿ ಐತಲ್ಲ, ನೂರು ಕೆ ಜಿಗಿನ ಹೆಚ್ಚು ಹಾಕಬಾರ್ದು ರೀ.
ಹ್ಞೂ ಹೋ
ಕೆ ಜಿ ಎಷ್ಟು ಗುಬ್ಬಿ ಗುಂಪು ಆಗತ್ತಲ್ಲ ಅಷ್ಟು ಮಾಡ್ಬೇಕು ರೀ.
ಅದು ಜಾಸ್ತಿ ಆದರೆ ಏನಾಗುತ್ತೆ?
ಜಾಸ್ತಿ ಆದ್ರೆ ಮತ್ತೆ ನೀವು ತಿಪ್ಪಿ ಹಾಕಿದಂಗೆ
ಹೋ ತಿಪ್ಪೆ ಅಂದ್ರೆ ಹೀಟ್ ಆಗುತ್ತೆ.
ಅಲ್ಲಿ ಹೀಟ್ ಆಕತಿ, ಅಲ್ಲಿ ಉಸಿರಾಟಕ್ಕೆ ಗಾಳಿಗೆ ಅದಕ್ಕಾಗಂಗಿಲ್ಲ. ಮತ್ತು ಈ ಸೂಕ್ಷ್ಮಾಣುಜೀವಿಗಳು ಆ ಗೂಡು ಕಟ್ಟಕ್ಕೆ ಮಾಡೋಕೆ ಅವೇ ಆಸ್ಪದ ಆಗಂಗಿಲ್ಲ.
ಹ್ಞೂ
ಭಾಳ ದಿನಕ್ಕೆ ಅದು ಹೀಟ್ ಕ್ರಿಯೇಟ್ ಹೋಕತಿ.
ಹ್ಞೂ
ಬಟ್ ಇಲ್ಲಿ ದೌಡ ಹೀಟ್ ಕ್ರಿಯೇಟ್ ಹೋಗೋದ್ರಿಂದ ಅವು ಆ ವಾಸನೆಗೆ ಹುಳುಗಳಲ್ಲಿ ಕ ಆಹಾರ ಐತೆ ಅಂತೇಳಿ ಏನು ರೀ
ನೂರು ಕೆ ಜಿಗಿಂತ ಕಡಿಮೆ ಆದರೆ ನೂರು ಕೆ ಜಿಗಿಂತ ಕಡಿಮೆ ಹಾಕಿದ್ರೆ
ನೂರು ಕೆ ಜಿಗಿಂತ ಕಡಿಮೆ ಹಾಕ್ಬೋದು, ಏನು ತೊಂದರೆ ಇಲ್ಲ.
ಹಾಕ್ಬೋದು.
ಭಾಳ ಕಡಿಮೆ ಹಾಕಿದ್ರೆ ಏನಾಕೈತೆ ಗೊತ್ತೇನು ರೀ, ಇಮಿಡಿಯೇಟಾಗಿ ದೌಡ ಒಂದು ಹತ್ತು ಹನ್ನೆರಡು ದಿನದಾಗ ಒಣಗಿ ಬಿಡ್ತದೆ.
ಹ್ಞೂ ಹಾಂ
ಇದನ್ನು ಈ ಥರ ಐವತ್ತು ಕೆ ಜಿ ಅರವತ್ತು ಕೆ ಜಿ ನೂರು ಕೆ ಜಿ ಹಾಕೋದ್ರಿಂದ ಹತ್ತು ತಿಂಗಳ ಮಾಯ್ಶ್ಚರ್ ಇರ್ತೈತೆ ರೀ.
ಹಾಂ ಹೋ ಹಸಿ ಹಸಿ ಹಾಂ ಹ್ಞೂ
ಮಾಯ್ಶ್ಚರ್ ಅಂದ್ರೆ ನಾವು ಕೈ ಹಿಡಿದ್ರೆ ಹೆಂಗೆ ಉಂಡೆ ಆಕೈತಲ್ಲ ಹಂಗೆ ಉಂಡೆ ಆಗತಿ. ಹಂಗೆ ಉಂಡೆ ಇರೋದ್ರಿಂದ ಅವು ಹುಳುಗಳಿಗೆ ತಿನ್ನಕ್ಕೆ ಹಸಿರು ಆಕೈತಿ ರೀ.
ಹ್ಞೂ
ನಾವು ಮ್ಯಾಗ ನೀರು ಹೊಡಿಬೇಕು, ಅದೇನು ಅವಶ್ಯಕತೆ ಇರಂಗಿಲ್ಲ.
ಅವಶ್ಯಕತೆ ಇಲ್ಲ. ಅವಾಗ ತೆಳಗಾದ್ರೆ ನೀರು ಹೊಡಿಬೇಕಾಗತ್ತೆ.
ಹಾಂ, ತೆಳ್ಳಗಾದ್ರೆ ಮತ್ತು ಸ್ವಲ್ಪ ಗಟ್ಟಿ ಆಕೈತೆ ರೀ.
ಹಾಂ ಹಾಂ
ಗಟ್ಟಿ ಆದ್ರೆ ಏನು ತೊಂದರೆ ಇಲ್ಲ. ಒಂದು ತಾಸು ನೀರಾಗಿಟ್ರೆ ನೋಡಿರಿ ಮಲ್ಲಿಗೆ ಹೂವು ಅಳ್ಳದಂಗೆ ಅಳ್ತೈತಿ.
ಈ ಥರ ರಾಗಿ ಮುದ್ದೆ ಥರ ಗಮ್ ಗಮ್ ಆದಂಗೆ ಆಗ್ಬೇಕು ನೋಡ್ರಿ.
ಹಾಂ ಹಾಂ
ಈ ಥರ ಗಮ್ ಆದಂಗೆ ಆಗ್ಬೇಕ್ರಿ. ಹಿಂಗೆ ಹಿಂಗೆ ಇದು ಕಲಸು ಕಲಸು ಬಂದಾಗ ಹಿಂಗೆ ಗಮ್ ಆಗ್ಬೇಕ್ರಿ.
ಹಾಂ ಹಾಂ ಗಮ್ ಥರ ಐತಿ.
ನಿಮ್ಮ ಸೆಗಣಿ ಹಿಂಗೆ ಗಮ್ ಆಗೈತಲ್ಲ ರೀ, ಆಕೈತಲ್ಲ ಗಮ್ ಥರ. ಹಾಂ, ಹಿಂಗೆ ಆತಂದ್ರೆ ಇದು ಒಂದು ಸ್ಟ್ರಕ್ಚರ್ ಆಕತಿ.
ಹಾಂ
ಆ ಸ್ಟ್ರಕ್ಚರ್ ಸಾಕಷ್ಟು ಹುಳಗಳು ಸರಿಯಾಗಿ ಚೆನ್ನಾಗಿ ಮೇಯಕ್ಕೆ ಆಗತ್ತೆ. ಮಾಡಿದ್ದೆ ರೀ.
ಹ್ಞೂ
ಸೊ ಹೆಚ್ಚು ಕಡಿಮೆ ಒಂದು ಸ್ವಲ್ಪ ಲೇಟ್ ಆಗಿದ್ರಿ, ಒಂದು ವರ್ಷ ಆಗೈತಿ.
ಹ್ಞೂ
ಈ ಥರ ಆಗೈತೆ ನೋಡಿರಿ ಪೂರ್ತಿ.
ಅಂದ್ರೆ ಈ ಘನ ಜೀವಾಮೃತ ಮಾಡಿಂದ ಎಷ್ಟು ದಿವಸವರೆಗೆ ತಡಿಬೇಕಾಗುತ್ತೆ ರೀ?
ಎಷ್ಟು ದಿವಸ ಮಟ್ಟಿಗೆ ಇದು ಒಳ್ಳೆ ವಾಸನೆ ಬಂದಿಂದ ಚಲೋ ಕೆಲಸ ಮಾಡ್ತೀರಿ.
ಹಾಂ
ಬಟ್ ನಮಗೆ ಈ ಇವತ್ತೆಲ್ಲ ಇದ್ರೊಳಗೆ ತಿಳಿದಂತಂದ್ರೆ ಇದನ್ನ ಏನಾದರೂ ತಿಂದು ಪೌಡ್ರ್ ಮಾಡ್ತಂದ್ರೆ ಇನ್ನೂ ಚೆನ್ನಾಗಿ ಆಕತಿ.
ಹ್ಞೂ
ಹಾಗಾಗಿ ನಾವು ಆರು ತಿಂಗಳ ವರ್ಷಗಟ್ಟಲೆ ಇಟ್ಟರೆ ಈಗ ನೋಡಿ ನಾವೇನು ಪೌಡ್ರ್ ಮಾಡೋದು ಅವಶ್ಯಕತೆ ಇಲ್ಲ, ತನ್ನಿಂದ ಪೌಡ್ರ್ ಆಗಿಬಿಡುತ್ತೆ.
ತಾನ ಪೌಡ್ರ್ ಆಗುತ್ತೆ.
ಸ್ವಲ್ಪ ಭಾಳ ದಿನ ಬಿಡ್ಬೇಕು ಅಷ್ಟೇ ರೀ. ಹೌದ್ರಿ? ಪ್ಲಾಸ್ಟಿಕ್ ಗಾಳಿ ತೋರಿಸ್ತೀನಿ ಎಲ್ಲ ಬಿಡು, ಪ್ಲಾಸ್ಟಿಕ್ ಗಾಳಿ ಐತಿ. ಹೌದ್ರಿ? ಮಾಯ್ಶ್ಚರ್ ಎಷ್ಟೈತಿ ನೋಡ್ರಿ.
ಈ ಪ್ಲಾಸ್ಟಿಕ್ ಹಾಳೆ ಹಾಕ್ಲೇಬೇಕು ರೀ ಅಡಿಗೆ.
ಯಾಕೆ ಹಾಕ್ಬೇಕಂದ್ರೆ ರೀ, ಆ ಡಂಗ್ ರೂಲರ್ ಅಂತ ಬರ್ತೈತೆ ನಿಮ್ಗೆ. ಆ ಡಂಗ್ ರೂಲರ್ ತೋ ರೂಲರ್ ತೋರಿಸ್ತೀನಿ ನಿಮ್ಗೆ. ಆ ಸೆಗಣಿ ಬಿದ್ದು ಬಿಡ್ಲೇ ರೀ, ಅದು ಪೂರ್ತಿ ಕ ತೊಗೊಂಡು ಹೋಗಿಬಿಡ್ತೀರಿ ಅದು.
ಹಾಂ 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 ಹ್ಞೂ ಸಗಣಿ ತೊಗೊಂಡೋಗ್ರಿ, ಸಗಣಿ ತಿನ್ನೋ ಹುಳ ಅಂತೀವಲ್ಲ ನಾವು.
ಹಾಂ ಹಾಂ ಅದು ಅಂತೇವಲ್ಲ ರೀ, ಅದು ಬರಬಾರ್ದಂತೇಳಿ ಅಷ್ಟೇ ಪ್ಲಾಸ್ಟಿಕ್ ಹಾಕೋದು, ಇಲ್ಲ ಅಂತಂದ್ರೆ ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಹೌದ್ರಿ? ಇದ್ರ ಬುಡಕ್ಕೆ ಐತೆ ನೋಡ್ರಿ ಪ್ಲಾಸ್ಟಿಕ್ ಹಾಕಿ. ಹೌದ್ರಿ? ಇದು ಪೂರ್ತಿ ಸೆಗಣಿ ನೋಡ್ರಿ, ಮಣ್ಣು ಕನ್ವರ್ಟ್ ಆಗೈತಲ್ಲ, ಮಣ್ಣಿನ ಥರ ಕಲರ್ ಬಂದ್ಬಿಡುತ್ತೆ.
ಪೂರ್ತಿ ರೀ ಮಣ್ಣಿನ ಕಲ.
ಮಣ್ಣಿನೊಳಗೆ ಸೇರ್ತಂದ್ರೆ ರೀ ಇದು ಅದು ಇದು ಸೇರಿ ನೀರು ಹಿಡ್ಕೊಳ್ಳೋ ಪ್ರಮಾಣ ಜಾಸ್ತಿ ಆಗತ್ತೆ.
ಹಾಂ
ಹೌದ್ರಿ?
ಜಾಸ್ತಿ ಆಗುತ್ತೆ ರೀ.
ಇದು ಪೂರ್ತಿ ಅದ ರೀ. ಇದನ್ನು ನಾವು ಹೆಂಗೆ ಸಾಣಿಸಿರಿ ನಾವು ಕುರಿಯೊಳಗೆ ಬಿತ್ತಬೇಕಂದ್ರೆ ಹೆಂಗೆ ಮಾ ಹೆಂಗೆ ಮಾಡ್ತೀವಿ ಅನ್ನೋದು ಇಲ್ಲಿ ಒಂದು ಸ್ವಲ್ಪ ಮುಂದೆ ಬಂದು ತೋರಿಸ್ತೀವಿ ನಿಮ್ಗೆ. ಇದು ಸ್ವಲ್ಪ ಈ ಮುಂಗಾರ್ಲೆ ಈಗ ಒಂದು ಎರಡು ಮೂರು ಟ್ರ್ಯಾಕ್ಟರ್ ಹಾಕ್ಯಾವ್ರಿ.
ಹಾಂ
ಹಿಂಗಾರ್ಲೆ ಇಲ್ಲೂ ಅಷ್ಟೈತಿ, ಅಲ್ಲೂ ಅಷ್ಟೈತಿ. ಇದನ್ನು ನಾವು ಟ್ರ್ಯಾಕ್ಟರ್ ಕುರಿಗಳೊಳಗೆ ಬಿತ್ತಬೇಕಂತೇಳಿ ಇದನ್ನು ಸ್ವಲ್ಪ ನೆರಳೊಳಗೆ ಒಣಗಿ ಒಣಗಿಸಿರಿ ಈ ಥರ ಮಾಯ್ಶ್ಚರ್ದಾಗ ನಿಮ್ಮ ಟ್ರ್ಯಾಕ್ಟರ್ ಕುರಿಗಳು ಇಳಿತೈತಿಲ್ಲ ರೀ.
ಹ್ಞೂ ಹಾಂ ಆರಾಮ್ ರೀ.
ಇದ್ರೊಳಗೆ ಏನೈತೆ ಅಂತಂದ್ರೆ ಹದಿನಾರು ಲಘು ಪೋಷಕಾಂಶಗಳು, ಸೂಕ್ಷ್ಮಾಣುಜೀವಿಗಳು, ಅದಲ್ಲದೆ ನೀರು ಐತ್ರಿ. ಬಟ್ ನಾವೀಗ ಬೀಜಕ್ಕೆ ಉಪಚಾರ ಮಾಡ್ಬೇಕಂತೀವಲ್ಲ, ಬೀಜಕ್ಕೆ ಉಪಚಾರ ಮಾಡುವಂಥ ಏನು ಸೂಕ್ಷ್ಮಾಣುಜೀವಿಗಳು ಅವು ಇದ್ರಾಗ ಅದಾವ.
ಹ್ಞೂ ಹ್ಞೂ
ಬಟ್ ಅದನ್ನು ನಾವು ಬೀಜಕ್ಕೆ ಉಪಚಾರ ಮಾಡ್ಬೇಕಂದ್ರೆ ಅದನ್ನು ನಾವು ಬೀಜಕ್ಕೆ ಹಚ್ಬೇಕು. ಬಟ್ ಇದನ್ನು ಬೀಜದ ಮ್ಯಾಗ ಇದು ಗೊಬ್ಬರ ಬೀಳೋದ್ರಿಂದ ಬೀಜಕ್ಕೆ ಉಪಚಾರ ಮಾಡೋ ಅವಶ್ಯಕತೆ ಇಲ್ಲ ನಾವು. ಅದು ಒಂದು ಎಕ್ಸ್ಟ್ರಾ ಕೆಲಸ ನಮ್ಗೆ ಉಳಿತೈತಿ, ಏನು ಬೇಡ, ನಾವು ಮಾಡಂಗಿಲ್ಲ ಬೀಜೋಪಚಾರ.
ಬೀಜೋಪಚಾರ ಬ್ಯಾಡ್ರಿ. ನಾವು ಕೊಟ್ರೆ ಭಾಳ ಅಂದ್ರೆ ಬೀಜ ಬಿತ್ತನೆ ಮಾಡಾಗ ಎನ್ ಪಿ ಕೆ ಅಷ್ಟೇ ಕೊಡ್ತೀವಿ ರೀ.
ಹಾಂ, ಬಟ್ ಇದ್ರ ಹದಿನಾರು ಲಘು ಪೋಷಕಾಂಶಗಳು ರೀ, ಸೂಕ್ಷ್ಮಾಣುಜೀವಿಗಳು ರೀ.
ಈಗೆಲ್ಲ
ಇಷ್ಟಲ್ದ ಮಳೆ ಆತಂದ್ರೆ ಮತ್ತೆ ನೀರು ಹಿಡ್ಕೊಂತೈತಿ ರೀ. ಇದ್ದ ಮ ಇದ್ದ ಭೂಮಿ ಒಳಗೆ ಇದ್ದ ಮಾಯ್ಶ್ಚರ್ನ್ಯಾಗ ಇದೆಲ್ಲ ಅವೈಲೇಬಲ್ ಆಕೈತಿ ರೀ. ಇಷ್ಟು ಇದು ಅಲ್ದ ಮತ್ತೆ ಮ್ಯಾಂಗ್ ಮಳೆ ಆತಂದ್ರೆ ಅಷ್ಟು ನೀರು ಹಿಡ್ಕೊಂತೈತಿ ರೀ. ಮತ್ತೆ ಒಂದು ಹದಿನೈದು ಇಪ್ಪತ್ತು ದಿನ ನೀರು ಅದು ಅದಕ್ಕೆ ನೀರು ಕೊಡುತ್ತೆ ರೀ, ಬೆಳಿಗ್ಗೆ ಮಾಯ್ಶ್ಚರ್ ಕೊಡುತ್ತೆ ನೋಡಿರಿ. ನಿಸರ್ಗ ಸೆಗಣಿ ಒಳಗೆ ಇಷ್ಟು ನಾವು ಇಪ್ಪತ್ತು ವರ್ಷ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೆರಡನೇ ವರ್ಷ ರೀ ಕೆಲಸ ಮಾಡಿದಾಗ ಪ್ರತಿ ವರ್ಷ ವರ್ಷ ಒಂದು ಹೊಸ ಸಿಕ್ಕೊಂತ ಹೋಗತ್ತೆ. ಬಟ್ ಇಷ್ಟು ಅದ್ಭುತವಾದ ಯಾ ನಾವು ಯಾವುದೂ ಫ್ಯಾಕ್ಟ್ರಿಯಾಗ ಮಾಡ್ಲಾರ್ದಂಥ ಕೆಲಸನ ಇದು ಹುಳಗಳು ಮಾಡಿಕೊಡಕತ್ತೀವಿ. ಬಟ್ ನಾವು ಇದನ್ನು ಒಂದು ಬರೀ ಎನ್ ಪಿ ಕೆ ತರಬೇಕಂತಂದ್ರೆ ಎಲ್ಲೆಲ್ಲಿಂದ ಕಚ್ಚಾ ವಸ್ತು ರಾ ಮೆಟೀರಿಯಲ್ ತೊಗೊಂಬಂದು ಅವ್ನ ಫ್ಯಾಕ್ಟ್ರಿಗೆ ಹಾಕಿ ಫ್ಯಾಕ್ಟ್ರಿಯಾಗ ಹಾಕಿ ಪಾಕೆಟ್ ಮಾಡಿ ಹಾಕಿದರೂ ನಮ್ಮ ಭೂಮಿ ಒಳಗೆ ಅದು ನಿಲ್ಲಂಗಿಲ್ಲ, ಅದು ಕರಿಗೆ ಹೋಗ್ಬಿಡುತ್ತೆ. ಬಟ್ ಇದನ್ನು ಹಾಕೋದ್ರಿಂದ ನಮ್ಮ ಮಕ್ಕಳ ಮೊಮ್ಮಕ್ಕಳ ಮಟನು ವಾಟ್ರ್ ನಮ್ಮ ವಾಟರ್ ಟ್ಯಾಂಕಾಗಿ ಕೆಲಸ ಮಾಡ್ತಾರೆ,
ಭೂಮಿಯಲ್ಲಿ ವಾಟರ್ ಟ್ಯಾಂಕ ಕೆಲಸ ಮಾಡುತ್ತೆ.
ಕೆಲಸ ಮಾಡುತ್ತೆ. ಅದಕ್ಕೆ ನಮ್ಮ ಪೂರ್ವಿಕರು ಇದನ್ನು ಭಾಳ ಶ್ರೇಷ್ಠವಾಗಿ ನಂಬಿದ್ರು, ಇದ್ರ ಬಗ್ಗೆ ಭಾಳ ಆಸಕ್ತಿ ಇಟ್ಟಿದ್ರು. ಇದನ್ನು ಪ್ರತಿ ಈಗ ನಾಳೆ ಬರ್ತೈತೆ ನೋಡ್ರಿ ದೀಪಾವಳಿ, ಅದು ಭಾಳ ಎತ್ತರ ಮ್ಯಾಗಿಟ್ಟು ಪೂಜೆ ಮಾಡ್ತಿದ್ರು ಇದನ್ನು.
ಯಾವ್ದಾರು ವಸ್ತು ಬ್ಯಾ ಎತ್ತರ ಮ್ಯಾಗಿಟ್ಟು ಪೂಜೆ ಮಾಡಿದ್ ನೋಡ್ರಿ, ಹಟ್ಟೆವನ್ನ ಅಷ್ಟು ಸಗಣಿ ಅಷ್ಟೇ ಹೋಗಿ ಮ್ಯಾಗಿ ಮ್ಯಾಗಿಟ್ಟು ಪೂಜೆ ಮಾಡ್ತಾರೆ.
ಹೌದು ರೀ, ಸುತ್ತಲಿ.
ಅಂದ್ರೆ ಅಷ್ಟು ಅದು ಅದ್ರೊಳಗೆ ಪೂಜ್ಯ ಭಾವನೆ ಇತ್ತು ಅವ್ರ ಕಡೆ. ನಮ್ಮ ಪೂರ್ವಿಕರಲ್ಲಿ ಪ್ರತಿಯೊಬ್ಬರಲ್ಲಿ, ಕುಟುಂಬದವ್ರು, ಸಾಹುಕಾರರಲ್ಲಿ, ಶ್ರೀಮಂತರಲ್ಲಿ, ಬಡವರಲ್ಲಿ ಈ ಸಗಣಿ ಅನ್ನೋದನ್ನು ಅಷ್ಟು ಪೂಜ್ಯ ಭಾವನೆಯನ್ನು ತೋರಿಸಿದ್ರು. ಅಂದ್ರೆ ಅವರಿಗೆ ಅವ್ರಿಗೆ ನಾವು ತಿಳಿ ಅವು ಗೊತ್ತಿತ್ತೋ ಗೊತ್ತಿಲ್ಲ ಅನ್ನೋ ಅನ್ನೋ ಸೆಕೆಂಡ್ರಿ ಕೆಲಸಕ್ಕಿಂತ ಇವತ್ತು ನಾವು ಇದನ್ನ ಒಳಗೆ ಇಳಿದು ನೋಡಿದಾಗ, ಅದು ಕೊಡುವಂಥ ಲಾಭ ನೋಡಿದಾಗ ಇದು ನಮಗೆ ಗಾಡ್ ಅಂತ ಅನ್ನೋ ಲೆಕ್ಕಕ್ಕೆ ಅವ್ರು ತೋರಿಸಿದ್ರು ಅದನ್ನು.
ಹೋ
ಇದು ಇದನ್ನು ಒಂದು ವರ್ಷಕ್ಕೆ ಒಂದು ದಿನದಲ್ಲಿ ದೀಪಾವಳಿ ಬಲಿಪಾಡ್ಯ ದಿನದ ಚ ಹಟ್ಟೆ ಒಂದು ದಿನ ರೀ, ಹೊಸ ಅರ್ಬಿ ಉಟ್ಕೊಂಡಿದನ್ನ ಚೆನ್ನಾಗಿ ಪೂಜೆ ಮಾಡ್ತಾರಲ್ರಿ.
ತಗೊಂಡು ಮ್ಯಾಲಿಟ್ಟು ಪಾಂಡವರು ಅಂತ ಹೇಳಿ
ಹ್ಞೂ ಒ ಮತ್ತೆ ಒಳಗೆ ಹ್ಞೂ ಒಳಗಿಟ್ಟು ಪೂಜೆ ಮಾಡಿ ಮತ್ತೆ ಮ್ಯಾಗ ಮಾಡಿ ಮತ್ತು ಪಾಂಡವರಂತ ಸಗಣಿನ ಯಾಕೆ ಮಾಡ್ಬೇಕಿತ್ತು, ಬೇರೆ ಏನು ಮಾಡ್ಬೋದಿತ್ತಲ್ಲ. ಇದ್ರೊಳಗೆ ನಮ್ಮ ಭೂಮಿಗೆ ಹಾಕಿದ್ರೆ ಅಷ್ಟು ಸಂಪತ್ತು ಕೊಡ್ತೈತೆ ಅನ್ನೋದೊಂದು ಶಕ್ತಿ ಇತ್ತು, ಲಕ್ಷ್ಮೀ ಶಕ್ತಿ. ನಾವು ಹಾಕೋದು ಬರೀ ಎನ್ ಪಿ ಕೆ, ಸಾರ್ವಜನಿಕ ರಂಜಕ, ಪೊಟ್ಯಾಶ್ ಒಂದು. ಒಂದು ಇನ್ನೂ ಇನ್ನೊಂದು ವಿಷಯ, ಇದನ್ನು ಹಾಕಿ ನಾವು ಮನೆಗೆ ಹೋದ್ವಿ ಅಂತಂದ್ರೆ ಇದಕ್ಕೆ ಯಾವಾಗ ಬೇ ಅದು ಬೇರಿಗೆ ಯಾವಾಗ ಬೇಕಾದಲ್ಲ ಅಡಿಗೆ ಹೊಟ್ಟೆ ಹಸಿತೈತೆ, ಯಾವಾಗ ಮಕ್ಳು ಹೋಗಿ ಅಡಿಗೆ ಮನೆಗೆ ಹೆಂಗೆ ಉಣ್ತಾರಲ್ಲ ಹಂಗೆ ಅದು ಹಸಿವಾತಂದಾಗ ಬೇರೆ ಎಳ್ಕೊಂಡು ಊಟ ಮಾಡ್ತೈತಿ. ನಾವಿವತ್ತು ತಂದು ಕೊಟ್ಟಿಂದ ಅದು ಊಟ ಖಾಲಿಯಾಗಿಂದ ಮತ್ತೆ ತಂದು ಕೊಡ್ಬೇಕಲ್ಲ ನಾವು. ಬಟ್ ಇದು ಭೂಮಿ ಒಳಗೆ ಇದ್ಕೊಂಡು ಈ ಬೇಕಾದಾಗ ಬೇಕಾದಾಗ ಅದಕ್ಕೆ ಹೊಟ್ಟೆ ಹಸ್ದಾಗ ಹೊಟ್ಟೆ ಹಸ್ದಾಗ ಆಹಾರ ಆಕೈತಲ್ಲ.
ಹೊಟ್ಟೆ ಹಸ್ದಾಗ ಕೊಡ್ತೈತಿ, ಬೇಡ ಅಂತಂದ್ರೆ ಅಲ್ಲೇ ಎಫ್ ಟಿ ಆಗಿರುತ್ತೆ.
ಹಾಂ, ಅಲ್ಲೇ ಅದು ಎಸ್. ನಾವು ಇವತ್ತು ಫ್ಲಡ್ ಹತ್ತಿರ ತಿಂಗ್ಳುಗಟ್ಟಲೆ ಮಳೆ ಹತ್ತ ತಿಂಗ್ಳುಗಟ್ಟಲೆ ಮಳೆ ಹತ್ತು ನ್ಯಾನೋ ಯೂರಿಯಾ ಕಂಡು ಹಿಡಿದೇವು ನಾವು.
ಹ್ಞೂ ಹ್ಞೂ
ನ್ಯಾನೋ ಯೂರಿಯಾ ಕಂಡು ಹಿಡಿಬೇಕಂತಂದ್ರೆ ತಿಂಗ್ಳುಗಟ್ಟಲೆ ಮಳೆ ಮಳೆ ಹತ್ತಿ ಅದು ಹಳದಿಯಾಗಿ ನಮ್ಮ ಹೊಲದಾಗ ಅಡ್ಡಾಡಕ್ಕೆ ಬಂದಿಂದ ನ್ಯಾನೋ ಯೂರಿಯಾ ಕೊಡ್ತೀವಿ, ಅವಾಗ ಎಲ್ಲಿ ಕೊಡ್ತೀವಿ ಸಲೈನ್ ಕೊಟ್ಟಂಗೆ.
ಹ್ಞೂ ಹ್ಞೂ
ಬಟ್ ಇದು ಆಲ್ರೆಡಿ ಭೂಮಿಯಾಗ ಇರ್ತೈತಲ್ಲ, ಇದು ಇದ್ದಾಗ ಗಪ್ಪನ ತೇವಾಂಶ ಕಡಿಮೆ ನೀರು ಹೋಗುತ್ತಲೇನ ಅದಕ್ಕೆ ನ್ಯಾ ಯೂರಿಯಾ ಕೊಟ್ಟು ಬಿಡುತ್ತಲ್ಲ, ಇದು ಸಾರ್ವಜನಿಕ ಸಿಕ್ಕಾಪಟ್ಟೆ ಇರ್ತೈತಲ್ಲ ಇದ್ರಾಗ. ಅಲ್ಲಿ ಊಟದ ಶಕ್ತಿ ಚೆನ್ನಾಗಿ ಹೊಟ್ಟೆ ಹಸಿಲಿಲ್ಲ ಅಂತಂದ್ರೆ ಅದು ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇರುತ್ತೆ. ಹಂಗೆ ಭೂಮಿಗೂ ಈ ಪೋಷಕಾಂಶಗಳ ಶಕ್ತಿ ಜಾಸ್ತಿ ಇತ್ತಂದ್ರೆ ಅಲ್ಪ ಸ್ವಲ್ಪ ರೋಗ ಬಂದ್ರೆ ತಡ್ಕೊಂಡು ಮತ್ತೆ ನೆಕ್ಸ್ಟ್ ಚೇಂಜ್ ಆಗಿ ನಮ್ಗೆ ಬೆಳೆ ಕೊಡ್ತಾವ್ರಿ. ಇದನ್ನು ನಿಮ್ಮ ಯಾವ್ದು ಬೆಳೆ ಹೆಂಗೆ ಕೊಡ್ತಾವ, ನಮಗೆ ಸಿಕ್ಕಾಪಟ್ಟೆ ಮೆಣಸಿನ ಗಿಡ ರೋಗ ಬಂದಿದ್ವು, ಅವಕ್ಕೆ ರೋಗ ಏನೋ ನಾ ಔಷಧಿ ಸ್ಪ್ರೇ ಮಾಡಿಲ್ಲ, ಅವ್ನು ತೋರಿಸ್ತೇನೆ ನಿಮ್ಗೆ. ಯಾಕೆ ನಾನು ಇದನ್ನು ಹೇಳ್ತೀನಿ ಅಂತಂದ್ರೆ ನಮ್ಮ ಪೂರ್ವಿಕರಿಗೆ ಪೂರ್ವಿಕರಲ್ಲಿ ಎರಡಾಗ ಗೊತ್ತಿದ್ದು, ಒಂದು ತಿಪ್ಪಿ ಗೊಬ್ಬರ ಹೇರೋದು, ಬೆಳೆ ಪರಿವರ್ತನೆ ಮಾಡೋದು, ಬೆಳೆ ಮನೆಗೆ ತರೋದು, ಇಷ್ಟು ಗೊತ್ತಿತ್ತು ಅವ್ರಿಗೆ. ಈ
ತಿಪ್ಪೆ ಗೊಬ್ಬರ ಇರೋದ್ರಿ, ಬೆಳೆ ಪರಿವರ್ತನೆ ಮಾಡೋದು, ಬೆಳೆ ಮನೆಗೆ ತರೋದು.
ಅಷ್ಟೇ ಗೊತ್ತಿತ್ತು. ಇವತ್ತಿಲ್ಲ ಇವತ್ತು ನಾವು ಅದ್ರಾಗ ಅದನ್ನು ಕೂಡಿಸಿ ಇದನ್ನು ಹಾಕಿ ಇದ್ರಾಗ ಅದನ್ನು ಕೂಡಿಸಿ ಅದನ್ನು ಹೊಡೆದು ಮತ್ತು ಅವಾಗ ಒಂದು ಸರಿ ಮಗ್ಗು ಏನೇನೋ ಮಾಡ್ತೀವಿ ನಾವು. ಬಟ್ ಅವ್ರು ಏನೂ ಮಾಡ್ತಿದ್ದಿಲ್ಲ ಅಂತ ಅರ್ ಮಾಡ್ತಿದ್ದಿಲ್ಲ ಅನ್ನೋಕಷ್ಟ ಸಾಕಷ್ಟು ಬೆಳೆ ಪರಿವರ್ತನೆ ಮಾಡ್ತಿದ್ರು. ಭೂಮಿಯೊಳಗೆ ನೈಟ್ರೋಜನ್ ಫಿಕ್ಸೇಷನ್ ಮಾಡುವಂಥ ಸಾಕಷ್ಟು ಬೆಳೆಗಳು ಬೆಳೀತಿದ್ರು, ಅದು ತರಗೆಲೆಗಳು ಭೂಮಿಯಾಗ ಹೋಗಿದ್ವು. ಮತ್ತು ಈ ಥರ ಸೂಕ್ಷ್ಮಾಣುಜೀವಿಗಳು ಹೋಗೋದ್ರಿಂದ ಈ ತ ಅದು ಭೂಮಿ ಒಳಗೆ ಇರೋದ್ರಿಂದ ಅವು ಅಡುಗೆ ರೆಡಿ ಮಾಡಿ ಕೊಡ್ತಿದ್ರು. ಈಗ ಆ್ಯಕ್ಟಿನಮಸಿಸ್ ಆಗಲಿ, ಫಾಸ್ಫರಸ್ ಆಗಲಿ, ನೈಟ್ರೋಜನ್ ಫಿಕ್ಸರ್ ಆಗಲಿ, ಬ್ಯಾಕ್ಟೀರಿಯಾ ಆಗಲಿ, ಫಂಗೈ ಆಗಲಿ, ಇವೆಲ್ಲವೂ ನಮ್ಮ ಭೂಮಿ ಒಳಗೆ ಇರ್ತಿದ್ವು. ಇವನ್ನ ನಾವು ಪಾಕೆಟ್ ತಂದು ಹಾಕಕತ್ತೀವಿ.
ಓ, ಕೆ ಜಿ ಪ್ಯಾಕೆಟ್ ತರಕ್ಕೆ.
ಹಾಂ, ಈಗ zinc, boron, iron, organic carbon, ಸಾರ್ವಜನಿಕ, ರಂಜಕ, ಪೊಟ್ಯಾಷ, ಇಂಥವೆಲ್ಲ E C, electric conductivity, P H ಇವೆಲ್ಲವೂ ಈ ಗೊಬ್ಬರದಾಗಿರೋದ್ರಿಂದ ಯಾವ ಯಾವ್ಯಾವ ಬೇಕು ಅವು ಕೆಲಸ ಮಾಡ್ತಾವ್ರಿ.
ಎಲ್ಲ ಸಗಣಿ ಗೊಬ್ಬರದೆಲ್ಲ ಐತ್ರಿ.
ಹಾಂ, ಮತ್ತು ಯಾವುದೋ ಈ ಯೂನಿವರ್ಸಿಟಿ ವಿಶ್ವವಿದ್ಯಾಲಯ ಹೇಳಲಿ, ಯಾವುದೋ ಹೇಳಲಿ, ಒಂದು ಸುಧಾರಿತ ಬೇಸಾಯದ ಪದ್ಧತಿ ಒಳಗೆ ಒಂದು ಇದನ್ನು ಬರ್ದಾರ ಅವರು, ಬುಕ್ ಬರ್ದಾರ. ಇಂತಿಷ್ಟು ಟನ್ನ ತಿಪ್ಪಿ ಗೊಬ್ಬರ ಹಾಕಿಯೇ ನೀವು ಇಷ್ಟು ಔಷಧಿ ಹೊಡಿಬೇಕು, ಇಷ್ಟು ಗೊಬ್ಬರ ಹಾಕ್ಬೇಕಂತ ಶಿಫಾರಸು ಮಾಡ್ಯಾರ. ಬಟ್ ನಾವು ಇವತ್ತಿನ ಕಾಲದೊಳಗೆ ನಾವು ಎಲ್ಲೂ ಅಂತಿಷ್ಟು ಟನ್ ಒಂದು ಕೆ ಜಿ ಹಾಕಾಕ್ತಾ ಇರಲಿಲ್ಲ ಸಗಣಿ ಗೊಬ್ಬರ. ಬಟ್ ಬೆಳೆ ಬರ್ತೈತಿ, ಹೆಂಗೆ ಬರ್ತೈತಿ? ಬಟ್ ಅದು ರಾಸಾಯನಿಕ ಹೀರ್ಕೊಂಡು ಬೆಳೆದಿದ್ದ ಬರ್ತೈತಿ ಬೆಳೆ.
ಹೌದು,
ಒಬ್ಬೊಬ್ಬರು ಹೆಂಗೆ ಅಂದ್ರೆ ಹೆಸರು ರೀ, ಆ ಮಷಿನ್ ಹೊಡೆದಂಥ ಬಾಡಿಗೆ ಕೊಡೋಕ್ಕಾಗಿಲ್ಲ.
ರೈತರ ಪರಿಸ್ಥಿತಿ.
ಹಾಂ, ಪರಿಸ್ಥಿತಿ. ಅದಕ್ಕೆ ರೀ ಇದು ನಾವು ಹೆಚ್ಚಿನ ಈಗ ನಂದು ರಾ ನಾ ಸಾವಯವ ಮಾಡ್ತೀನಿ ಅಂತೇಳಿ ನಾನು ಶ್ರೇಷ್ಠ ಅಲ್ಲ, ಇನ್ನೊಬ್ಬ ರಾಸಾಯನಿಕ ಮಾಡ್ತಾನಂತ ಅದು ಅನ್ಯಾಯ ಅಲ್ಲ. ಬಟ್ ನಮ್ದು ವಿಷಯ ಏನಾಗ್ಬೇಕಂತಂದ್ರೆ, ನಮ್ಮ ಹೊಲಕ್ಕೆ ಬೇಕಾದದ್ದು ನಮ್ಮ ಹೊಲದಾಗ ತಯಾರು ಮಾಡಿಕೊಂಡು ನಾವು ಖರ್ಚು ಕಡಿಮೆ ಮಾಡಿಕೊಂಡು ನಾವು ಬೆಳೆದಾಗ ಅಲ್ಪ ಸ್ವಲ್ಪ ಇಳುವರಿ ಕುಂಠಿತ ಆದರೂ ನಾವು ಸಸ್ಟೈನಬಲ್ ಆಗಿ ಬದುಕ್ತೀವಿ.
ಅವರು ಹ್ಞೂ
ನಾವು ಹೆಚ್ಚು ಖರ್ಚು ಮಾಡಿ ಅಕಸ್ಮಾತ್ ಬಂತು ಸಂತೋಷ ಇರ್ತೀವಿ, ಬರಲಿಲ್ಲ ಅಂತಂದ್ರೆ ಇದು ಅದು ಕೂಡ ಕಂಬದ್ದು ಕಪಾಳದ ಕೂಡ ಪೆಟ್ಟು ಬೀಳ್ತೈತಲ್ಲ. ಅದಕ್ಕೆ ನಮ್ಮ ಪೂರ್ವಿಕರು ಯಾಕೆ ಸತ್ತಿದ್ರು ಅಂತಂದ್ರೆ, ಹೊರಲಿಂದ ತಂದು ಏನೂ ಹಾಕ್ತಿದ್ದಿಲ್ಲ. ಅಕಸ್ಮಾತ್ ಬರಗಾಲ ಬೀಳಿ ಸಾಕಷ್ಟು ಫ್ಲಡ್ ಆಗಲಿ ಒಂದು ಬೆಳೆ ಬರಲಿಲ್ಲ ಅಂತಂದ್ರು ಯಾಕೆ ಸಸ್ಟೈನಬಲ್ ಆಗಿದ್ರು ಅಂತಂದ್ರೆ ಖರ್ಚು ಕಡಿಮೆ ಮಾಡಿದ್ರು ಅವ್ರು.
ಖರ್ಚು
ಇವತ್ತು ನಾವು ಹೊಲಕ್ಕೆ ಬಂದ್ರೆ ದುಡ್ಡಿನ ಖರ್ಚು ಐತಿ, ನಾವು ಹೊಲಕ್ಕೆ ಬರ್ಬೇಕಂದ್ರೆ ಖರ್ಚು ಐತಿ, ಖರ್ಚು ಕಡಿಮೆ ಇತ್ತು, ಅಲ್ಪ ಸ್ವಲ್ಪ ಆದಾಯ ಆದಾಯ ಬರ್ತಿದ್ದಿಲ್ಲ ಅಂತಲ್ರಿ, ಆದಾಯ ಯಾವತ್ತೂ ಬರ್ತಿತ್ತು.
ಅದಕ್ಕೆ ಹ್ಞೂ
ಹಂಗೇನಾದರೂ ಮಿಸ್ಟೇಕ್ ಆಗೈತಿಪ್ಪ ಅಂತಂದ್ರು ಒಂದು ವರ್ಷ ತಡ್ಕೊಂಡಷ್ಟು ಈ ಒಂದು ಅಚ್ಚಿ ಮುಂದೆ ಹಿಂದಿನ ವರ್ಷ ಆಗಲಿ ಮುಂದಿನ ವರ್ಷ ಬರ್ತೀವಿ. ಮಾರ್ಚ್. ಹ್ಞೂ,
ಇವ್ರ
ಈಗ ನಿಮ್ಮನ್ನ ಸ್ವಲ್ಪ ಡೈವರ್ಟ್ ಮಾಡ್ತೇನೆ ರೀ. ಅಂತೀವಿ ಎರೆಹುಳದಕ್ಕಿಂತ ಅದ್ಭುತ ಮಾಡುವಂಥವು ಇದು ಮಾರ್ಚ್ ಫ್ಲೈ ಅಂತ ನೋಡ್ರಿ. ಇದು ಎಷ್ಟು ವಂಡರ್ಫುಲ್ ಕೆಲಸ ಮಾಡುತ್ತೆ ಹೌದ್ರಿ ನೋಡಿರಿ. ಇದು ಇದು ಎಷ್ಟಲ್ರಿ, ಈಗ ಇದು ತುಂಬ ಎಲ್ಲ ಪೂರ್ತಿ ಇದ್ರೊಳಗೆಲ್ಲ ಹಂಗೆ ಐತ್ರಿ ಅದು. ಇಲ್ಲಿ ನೋಡ್ರಿ, ಹೌದ್ರಿ, ಇದು ಮಾ ಮಾರ್ಚ್ ಫ್ಲೈ ಅಂತೇಳಿ ಇದು ಸಂಶೋಧನೆ ಮಾಡ್ರಿ. ಇದ್ರೊಳಗೂ ನಾವು ಚೆಕ್ ಮಾಡಿಸಿದ್ರೆ ಆರ್ಗ್ಯಾನಿಕ್ ಕಾರ್ಬನ್ ಇಪ್ಪತ್ತೆರಡು ಪಾಯಿಂಟ್ ಹನ್ನೊಂದು ಐತ್ರಿ ಇದ್ರೊಳಗೆ, ಪಾಯಿಂಟ್ ಹನ್ನೊಂದು ಐತಿ.
ಇಪ್ಪತ್ತೆರಡು ಪಾಯಿಂಟ್ ಹನ್ನೊಂದು ರೀ.
ಇದಕ್ಕೆ ಮಾರ್ಚ್ ಫ್ಲೈ ಅಂತ ಡಾಕ್ಟರ್ ಆರ್ ಕೆ ಪಾಲ್ ಸಾಹೇಬ್ರು ಅಂತೇಳಿ ಇದನ್ನು ಭಾಳ ಇದು ಅವ್ರಿಗೆ ಮತ್ತೆ ಫಸ್ಟಿಗೆ ಐಡೆಂಟಿಫೈ ಆಗಿದ್ದಿಲ್ಲ. ಆನಂತರ ಅವರೆಲ್ಲ ಬೇರೆ ಬೇರೆ ಕಡೆ ಕೇಳಿ ಇದು ಮೊನ್ನೆ ಐಡೆಂಟಿಫೈ ಮಾಡಿ ಹೇಳ್ಯಾರ. ಇದು ಮಾರ್ಚ್ ಫ್ಲೈ ಅಥವಾ ಲವ್ ಬಗ್ಸ್ ಅಂತ ನೋಡಿ ಎಷ್ಟೈತೆ ನೋಡ್ರಿ, ಹೌದ್ರಿ.
ಹೌದು,
ಇದು ಯಾವ ಥರ ಪೌಡ್ರ್ ಮಾಡಿದ್ವಿ ಅಂದ್ರೆ ತಮಗೆ
ಅದು ತಿಂದು ಹಾಕುವಂಥದ್ದು
ಹಾಕುವಂಥವ್ರಿ ಈ ಥರ ಪೌಡ್ರ್ ಮಾಡ್ತೀವಿ, ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡಿರಿ, ನಾವು ಮಾಯ್ಶ್ಚರ್ ಇಲ್ಲ ಅಂತೀವಲ್ಲ ರೀ, ಇಷ್ಟು ಎಷ್ಟು ಇಲ್ಲಿ ನೋಡಿರಿ, ಇದು ಎಷ್ಟು ಮಾಯ್ಶ್ಚರ್ ಐತೆ ನೋಡ್ರಿ, ಹೌದ್ರಿ.
ಮೇಲೆಲ್ಲ ಒಣಗೈತೆ ರೀ.
ಇವಾಗ ಇದು ಸ್ವಲ್ಪ ಸ್ಮೆಲ್ ನೋಡಿ ಗೊತ್ತಾಗುತ್ತೆ. ಇದು ಇದು ಭಾಳ ವಂಡರ್ಫುಲ್ ಮಾಡ್ತೀರಿ, ಇದು ಭಾಳ ಅಂದ್ರೆ ಭಾಳ ರೀ. ಇದಿಷ್ಟು ಇಲ್ಲೇ ತೊಗೊಂಬಿಡ್ತೀರಿ ನೀವು. ಸ್ವಲ್ಪ ಹಿಂಗೆ ಕೈ ಹಾಕ್ರಿ ನೋಡಿರಿ ಅಷ್ಟೇ, ಹೌದ್ರಿ ಹೌದ್ರಿ. ಎರೆಹುಳು ನೋಡಿರಿ, ನಾವು ಎರೆಹುಳು ತೊಟ್ಟಿ ಕಟ್ಟಿದ್ರೆ ಎರೆಹುಳು ಅಂತೀವಿ ರೀ, ಬಟ್ ಇಲ್ಲಿ ಹೌದ್ರಿ ಕಾಣಿಸತ್ರಿ.
ಹೌದ್ರಿ?
ಇದು ಎಲ್ಲ ಸೆಗಣಿ ರೀ.
ಇದು ಪೂರ್ತಿ ಸೆಗಣಿ. ನಾವು ಇದು ಪ್ರೊಸೆಸ್ ಮಾಡಿ ಹಾಕ್ತೇವಲ್ಲ ಅದು, ಹೌದ್ರಿ? ನೋಡ್ರಿ ಎಷ್ಟು ಮೈಸೂರು ಐತೆ ನೋಡ್ರಿ ಇಲ್ಲಿ ನೋಡ್ರಿ, ಹೌದ್ರಿ? ನಾವು ಎರೆಹುಳನ ಮತ್ತೆ ಅಲ್ಲಿ ಇಲ್ಲಿ ಕಟ್ಟಿ, ಬಟ್ ಇಲ್ಲಿ ಈಗ ಹಿಡೀರಿ ನೀವು, ಇಲ್ಲಿ ಎಲ್ಲಿ ನಾವು ಏನು ನೆರಳು ಮಾಡೀವಿ, ಇಷ್ಟು ಬಿಸಿಲು ಐತಿ, ಎಷ್ಟು ಬಿಸಿಲಿದ್ರು ಇಲ್ಲಿ ಬರ್ರಿ, ತೋರಿಸಿ ಬರ್ರಿ, ಇಲ್ಲಿ ಬರ್ರಿ, ಈ ಕಡೆ ಬರ್ರಿ, ಕಾಣ್ತದಲ್ರಿ?
ಬಿಸ್ಲಾಗ ರೀ. ಇಲ್ಲಿ ಕಾಣ್.
ಇಲ್ಲಿ ಇಲ್ಲಿ ಬಿಸಿಲು ಐತಲ್ರಿ, ಇಲ್ಲಿ ಇಲ್ಲಿ ಬಿಸಿಲು ಐತಲ್ರಿ ನೋಡಿ,
ಹ್ಞೂ, ಎಲ್ಲ ಬಿಸಿಲೈತಿ. ಹ್ಞೂ,
ಹೌದ್ರಿ? ಎರೆಹುಳ ಹೌದಲ್ರಿ? ಒಂದು ಎರೆಹುಳ ಬಿಟ್ಟಿಲ್ಲ ಅದ್ರಾಗ, ಹೌದ್ರಿ?
ತಾವಾಗ ಬಂದಿದ್ದು.
ಎಷ್ಟು ಹುಳ ಆದ್ರಿ? ಎರಡು ಆದ್ರಿ ನೋಡಿರಿ. ಯಾವ್ಯಾವ ಮಾಡಿದ್ರೆ ಅಲ್ಲಿ ಮಾರ್ಚ್ ಸ್ಪ್ರೇ ಮಾಡ್ತೀರಿ, ಇಲ್ಲಿ ಎರೆಹುಳ ನಾವು ಪೂರ್ತಿ ಸಗಣಿ ಹೆಂಗೈತಿ, ನೀವು ಈಗ ಟ್ರ್ಯಾಕ್ಟರ್ ಕುರಿಗೆ ಹಾಕಿ ಬಿತ್ತಿ ಬಿತ್ತಿರ್ಲಿ.
ಬಿತ್ತಬೋದು ರೀ, ಇರ್ತೈತಿ ರೀ. ಇದು ಒಂಥರ ಹುಳ ಬಂದು ತಿಂದು ರೆಡಿ ಮಾಡಿದ್ರಿ ಅದು.
ಹಾಂ, ಇದ್ರೊಳಗೆ ಆರ್ಗ್ಯಾನಿಕ್ ಕಾರ್ಬನ್ ಮೂವತ್ತ್ಮೂರು ಪಾಯಿಂಟ್ ಹನ್ನೊಂದು ಐತಿ ಇದ್ರಾಗ, ಅದ್ರೊಳಗೆ ಇಪ್ಪತ್ತೆರಡು ಐತಿ,
ಇದ್ರೆ ಜಾಸ್ತಿ.
ಜಾಸ್ತಿ ಐತಿ. ಹಂಗೆ ಬೇರೆ ಬೇರೆ ಹುಳುಗಳು ತಿನ್ನೋದ್ರಿಂದ ಬೇರೆ ಬೇರೆ ಇದು ಬದಲಾವಣೆ. ಇದು ಸಗಣಿ ಅನ್ನೋದು ಫುಡ್, ಅದು ಬೇರೆ ಬೇರೆ ಹುಳುಗಳು ತಿನ್ನೋದ್ರಿಂದ ಬೇರೆ ಬೇರೆ ಎಷ್ಟೈತೆ ನೋಡಿ ಇದೆಲ್ಲ, ಹೌದ್ರಿ?
ಹೌದು ರೀ. ಅಂದ್ರೆ ಸೀಸನ್ ವೈಸ್ ಬರ್ತಾರೆ.
ಹಾಂ, ಎಸ್ ಎಸ್ ಭಾಳ ಕರೆಕ್ಟ್ ಹೇಳಿದ್ರಿ ನೋಡಿರಿ. ಈಗ ಮಳೆ, ಈಗ ಹೋದ ವರ್ಷ ಈ ರೈನೋಸರ್ ಬಿಟಲ್ಸ್ ಜಾಸ್ತಿ ಕೆಲಸ, ಯಾಕಂದ್ರೆ ಮುಸ ಮುಂಗಾರಲ್ಲಿ ಮಳೆ ಜಾಸ್ತಿ ಆಗಲಿಲ್ಲ. ಈ ವರ್ಷ ಮಳೆ ಜನ್ ಚೆನ್ನಾಗೇ ಇರೋದ್ರಿಂದ ಈ ವರ್ಷ ಎರೆಹುಳು ಜಾಸ್ತಿ ಕೆಲಸ ಮಾಡಕತ್ತಿ. ಇನ್ನು ಬರ್ತಾ ಬರ್ತಾ ಈ ರೈನೋಸರ್ ಬಿಟಲ್ಸ್ ಇವೆಲ್ಲ ಬರ್ತಾವೆ ರೀ,
ಹ್ಞೂ ಹ್ಞೂ ಮಳೆ ಜಾಸ್ತಿ ಆದಾಗ ಎರೆಹುಳ ಕೆಲಸ ಮಾಡ್ತಾವ್ರಿ.
ಎರೆಹುಳ ಬರ್ತಿ. ಆ ನಂತರ ಈ ಮಾರ್ಚ್ ಫ್ಲೈ, ಸಿಮಿತ್ರ ಸೆಕ್ಲುಸ್ ಎಲ್ಲ ವಾಕರ ಇಂಥವು ಬೇರೆ ಬೇರೆ ಹುಳಗಳು ತಿಂದು ಇದು ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಬೈತೆ ನೋಡ್ರಿ.
ಹಾಂ ಹ್ಞೂ ಹೌದು ರೀ.
ಇದು ಒಂದು ಕೆ ಜಿ ಹಾಕಿದ್ರೆ ಒಂದೂವರೆ ಕೆ ಜಿ ನೀರು, ಒಂದೂವರೆ ಲೀಟ್ರ್ ನೀರು ಅಬ್ಸರ್ವ್ ಮಾಡ್ಕೊಂತೈತಿ.
ಒಂದು ಕೆ ಜಿಗೆ ಹಾಂ
ನೀವು ಭೂಮಿಗೆ ಹಾಕಿದ್ರೆ ಪ್ರತಿ ಸರ್ತಿಗೊಮ್ಮೆ ನೀರು ಇದು ನೋಡಿರಿ, ಈ ಕಣಕ್ಕೂ ಈ ಕಣಕ್ಕೂ ಅಂತ ತೋರಿಸ್ತೀನಿ ನಿಮ್ಗೆ. ಇಲ್ಲಿದೆಯಲ್ರಿ ಎರಡು, ಇದು ಇದು ಇದ ರೀ, ಇದು ನೀ ಇದು ನೀರಿಲ್ದ ನೀರು ಬೀಳಾರ್ದಂಗೆ ಇದ್ದಿದ್ರಿ, ಇದು ನೀರು ಬಿದ್ದಿದ್ರಿ, ಇದು ಹೆಂಗೆ ಉಬ್ಬೈತೆ ನೋಡ್ರಿ.
ಹ್ಞೂ ಹೋ ನೀ
ಮತ್ತು ಇದು ನೀರು ಹೋತಂದ್ರೆ ಹಿಂಗೆ ಆಕೈತಿ, ಮತ್ತು ನೀರು ಬಿತ್ತಂದ್ರೆ ಹಿಂಗೆ ಉಬ್ಬತೈತಿ, ಹೌದ್ರಿ?
ಒಬ್ಬತ್ತೆ.
ಹೌದ್ರಿ? ಇದು ಹಿಂಗೆ ಆತಿಲ್ರಿ ಈಗ ಇದನ್ನ ಇದನ್ನ ಕೈಲಿ ಹೊಡೆದ್ರೆ ಹೊಡ್ಯಾಕಾಗಲ್ಲ, ಹೌದ್ರಿ?
ಹಾಂ
ಹೊಡ್ಯಾಕಾಕತ್ತೇನ್ರಿ?
ಹಾಂ ಹಾಂ
ನೋಡಿ ನಿಸರ್ಗ ಇಷ್ಟೆಲ್ಲ ಕೊಟ್ಟೈತಿ. ಇದಕ್ಕೆ ನೀರು ಮಳೆಗೆ ಹತ್ತ ಮಳೆ ಹತ್ತೈತಿ ಅಂತೇಳಿ ನಾವು ಅವಾಗ ನೀರು ಇದ್ರೊಳಗೆ ಬಿದ್ಕೊಂತ ಬಿದ್ಕೊಂತ ಉಬ್ಬತೈತಿ ರೀ, ಈ ಥರ ಉಬ್ಬತೈತಿ, ಹೌದ್ರಿ?
ಹ್ಞೂ
ಈ ಥರ ಉಬ್ಬತೈತಿ. ನಿಸರ್ಗ ಇಷ್ಟೆಲ್ಲ ಕೊಟ್ಟೈತಿ. ಮತ್ತು ಇದು ನಮ್ಮ ಮಣ್ಣಾಗಿ ಪನ ಪರಿವರ್ತನೆ ಆಕೈತಿ, ಮತ್ತೆ ಮಣ್ಣಾಗಿ.
ಮತ್ತು ಮಣ್ಣಾಗುತ್ತೆ ರೀ. ಎಲ್ಲ ಸೆಗಣಿ ರೀ ಈ ಥರ ಆಗುತ್ತೆ ರೀ.
ಹಾಂ, ಮಣ್ಣು. ಹಾಂ, ಇಲ್ಲಿ ಇನ್ನೂ ಭಾಳ ಐತಿ ಬರ್ರಿ, ಇಲ್ಲಿ ತೋರಿಸ್ತೀನಿ ನೋಡಿರಿ. ಇವು ರೂಟ್ಸ್ ಎಲ್ಲ ಯಾಕೆ ಇದು ಒಂದು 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 ವರ್ಷದ ರೀ.
ಬೇರೆ ಎಲ್ಲಿಂದ
ಇದು ಗಿಡ ರೀ, ಆಹಾರ ಇಲ್ಲಿ ಸಿಗಾಕತ್ತಲ್ಲ, ಬೇರ್ ಮ್ಯಾಗ ಬಂದ್ರಿ ಹಿಂಗೆ ರೀ, ಆಹಾರ ಹುಡ್ಕೊಂತ ಬಂದ್ರಿ.
ಹ್ಞೂ ಮೇಕ್ ಬೇಕು ಅಂದ್ರೆ
ಅದಕ್ಕೆ ರೀ ಇದು ಇಲ್ಲಿ ಬರ್ಬೇಕಂದ್ರೆ ಕಾರಣ ಇಷ್ಟ ರೀ, ಇಲ್ಲಿ ಆಹಾರ ಐತಿ. ಇಲ್ಲೇ ನೋಡಿ, ಇಲ್ಲ ಅದಲ್ರಿ ರೈನೋಸರ್ ಬಿಟಲ್ಸ್ ಸಿಕ್ಕಿರಿ,
ಹ್ಞೂ ಹ್ಞೂ ಹೌದು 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 ರೀ.
ಹೌದ್ರಿ? ಸಗಣಿ ರೀ, ನಂಬ್ತೀರಿ?
ಇದೇನಿದೆ ಬಂಗಾರದ?
ಇದು ಹಾಂ ರೈನ ರೈ ನೋಡಿ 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 ಹಾಂ, ಯಾವ ಫ್ಯಾಕ್ಟ್ರಿಯಾಗ ಮಾಡೋಕ್ಕಾಗತ್ತೆ ಹೇಳ್ರಿ, ಯಾವ ಮಷೀನ್ಯಾಗ ಮಾಡೋಕ್ಕಾಗತ್ತೆ ಹೇಳ್ರಿ, ನನಗೆ ನಂಗೆ ಹೇಳ್ರಿ ನೀವು.
ಏನ ಏನು ಕೊಡ್ಬೇಕು ರೀ ನಿಸರ್ಗ? ಯಾವ ಫ್ಯಾಕ್ಟ್ರಿ ಒಳಗೆ ಎಷ್ಟು ತಲೆ ಕೆಡ್ಸ್ಕೊಂಡು ಮಷೀನ್ ಕಂಡು ಹಿಡಿದ್ರೆ ಮಾಡೋಕ್ಕಾಕತಿ ಹೇಳ್ರಿ.
ಈ ಥರ ಮಾಡಕ್ಕೆ ಸಾಧ್ಯ ಐತಿ?
ನಾವು
ಅದು ತಿಂದು ಹಾಕಿ ಹೋಗಿದ್ರಿ.
ಇದೇ ಏನೇ ಗೊಣ್ಣೆ ಹುಳ ರೀ, ನಮ್ಮ ಅನಾದಿ ಕಾಲದಿಂದ ತಿಪ್ಪೆಗೇನು ಗೊಣ್ಣೆ ಹುಳ ಐತೆ ಅಂತೀವಲ್ಲ, ಗೊಣ್ಣೆ ಹುಳ ಕೆಲಸ ಮಾಡಿದ್ರಿ.
ಹ್ಞೂ
ನಾವೇನು ಇದಕ್ಕೆ ನೀರು ಕೊಟ್ಟಿವ?
ಈ ಗುಂಡೆಗಳಿಂದ ರೈತನಿಗೆ ಲಾಸ್ ಐತೆ ಅಂತ ಹೇಳ್ತಾರೆ, ನೀವು ನೋಡಿದ್ರೆ ರೈತನಿಗೆ ಲಾಭ ಐತೆ.
ಇಲ್ಲ, ಅದು ರೂಟ್ ಗ್ರಬ್ ಬೇರೆ ರೀ, ಅದು ರೂಟ್ ಗ್ರಬ್ ಅಂತಾರೆ ರೀ ಅದಕ್ಕೆ.
ಹ್ಞೂ ಹ್ಞೂ
ಅದು ಬೇರೆ ಕಡಿತೈತಿ.
ಹ್ಞೂ
ಅದು ಕೆಲವೊಂದಿಷ್ಟು ಟೈಮ್ ಒಳ್ಳೆ ಆಹಾರ ಸಿಕ್ತಂದ್ರೆ ಅದು ಕಡಿಯಂಗಿಲ್ಲ.
ಹ್ಞೂ
ಬಟ್ ಅದು ಒಂದೇ ಅದಕ್ಕೆ ಇದು ಸಿಕ್ಕಾಗ ಅದು ಆಹಾರ ಇಲ್ಲ ತಿಂತೈತಿ ಅದ್ರ.
ಹ್ಞೂ
ಇಲ್ಲಿ ನೋಡಿ ಹೌದ್ರಿ, ಎಷ್ಟೈತ್ರಿ ಹಿಂಗೆ ಒಳಗೆ ಜಗ್ಗ ಐತ್ರಿ.
ಇಲ್ಲಿ ನೋಡ್ರಿ. ಶ್ಯೆ. ಇಲ್ಲ ಗೊಂಡೆ ಹುಳ ರೂಟ್ ಕಡ್ದು ಹೋಗ್ಬೋದಿತ್ತು ರೀ.
ಇಲ್ಲಿ ಇಲ್ಲಿ ಅದು ಇಲ್ಲಿ ರೂಟ್ ಐತಿಲ್ಲ, ರೂಟ್ ಐತಿ. ಇದು ಪ್ಲಾಸ್ಟಿಕ್ ಹಾಸಿ ಬಂದೈತಿ ಇದು ಬೇರೆ ಹೌದ್ರಿ. ಇಲ್ಲಿ ಪ್ಲಾಸ್ಟಿಕ್ ಐತಿಲ್ಲ, ಐತಿಲ್ರಿ,
ಪ್ಲಾಸ್ಟಿಕ್ ಐತಿ. ಹಾಂ
ಐತಿಲ್ರಿ ಇಲ್ಲಿ.
ಹಾಂ
ಹಾಂ ನೋಡ್ರಿ ಹೌದ್ರಿ.
ಅದು ತಿಂದುಬಿಟ್ಟು ಹೋಗ್ಬಿಟ್ಟಿರ್ತಾರೆ.
ಹಾಂ ತಿಂದುಬಿಟ್ಟು ಹಿಕ್ಕಿಯಾಗಿ ಅದು ಪತಂಗ ಆಕತಿ, ರಬ್ಬರ್ ಗಟ್ಟೆ ಆಕತಿ. ಅದಕ್ಕೆ ರೈನ ಕೆಲಸ ಎಲ್ಲವೂ ಎಲ್ಲವೂ ಇದೆ. ಒಂದು ಇಪ್ಪತ್ತು ಟನ್
ಇಪ್ಪತ್ತು ಟನ್ ರೀ.
ಹಾಂ ಅಕ್ಕ ಇನ್ನು
ಇದನ್ನ ವಾಪಸ್ ಮತ್ತೆ ಜಲ್ದಿ ಹಿಡಿದು ರೆಡಿ ಮಾಡ್ಕೊಂಬಿಡ್ತಾರೆ.
ಹಾಂ ಅದನ್ನು ಅಲ್ಲಿ ನಾವು ಹೆಂಗೆ ಮಾಡ್ತೀವಿ ಅನ್ನೋದು ಅಲ್ಲಿ ಹಾಕೇನ್ರಿ, ತೋರಿಸ್ತೀನಿ ನಿಮ್ಗೆ. ಹೌದ್ರಿ, ಇದು ತುಸು ಹೆಚ್ಚು ಕಡಿಮೆ ಹತ್ತು ತಿಂಗಳದೈತೆ ನೋಡ್ರಿ. ಹತ್ತು ತಿಂಗಳದ್ರೆ ಇಷ್ಟ್ಯಾಕೆ ಮನುಷ್ಯ ಇರ್ಬೇಕು ರೀ? ಆರು ಹೋಗಿ ಹುಡುಕಲ್ಲ. ಹ್ಞೂ ಇಲ್ಲ ನೋಡ್ರಿ,
ನೇರವಾಗಿ ಸಗಣಿ ಹಾಕಬಾರ್ದು ರೀ, ಹಂಗಂದ್ರೆ ಇದೇ ಥರನ ಹಾಕೋದ್ರಿಂದ
ಹಾಕ್ಬಾರ್ದು. ಅದಕ್ಕೆ ರೀ ಈಗ ಒಂದು ನಿಮ್ಗೆ ಸಣ್ಣ ವಿಷಯ ಹೇಳ್ಬೇಕಂತಂದ್ರೆ ರೀ, ಈಗ ಹಾಲು ಮೊಸರು ಆಗ್ಬೇಕಂದ್ರೆ ಏನು ಮಾಡ್ರಿ, ಒಂದು ಇಷ್ಟ ಮಣ್ಣು ಇದನ್ನು ಹುಳಿ ಹುಳಿ ಹಾಕ್ತೀವಿ.
ಹುಳಿ
ಏನು ಹುಳಿ ಹಾಕ್ತೀವಿ? ಮೊಸರು ಹಾಕ್ತೀವಿ.
ಹ್ಞೂ.
ಹಂಗೆ ರೀ ಹತ್ತು ಕೆ ಜಿ ಮಣ್ಣಿಗೆ ಒಂದು ಹತ್ತು ಕೆ ಜಿ ಸಗಣಿಗೆ ಒಂದು ಎರಡೂವರೆಯಿಂದ ಮೂರು ಕೆ ಜಿ ಮಣ್ಣು ಹಾಕಿದ್ರೆ ಅದು ಇಷ್ಟೆಲ್ಲ ಕೆಲಸ ಮಾಡುತ್ತೆ. ಕಲಿಸಿ ಈ ಥರ ಗುಡ್ಡಿ ಹಾಕಿಬಿಟ್ರೆ ಏನೂ ಮಾಡೋದು ಬೇಕಿಲ್ಲ ನಾವು. ಓರ್ಯಾ.